ನಮಸ್ಕಾರ, ಸ್ಪಂದನ ವಾಹಿನಿಯ ವೀಕ್ಷಕರೆಲ್ಲರಿಗೂ ಕವಿ ಸಮಯ ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ. ಇಂದು ನಮ್ಮೊಂದಿಗೆ ಉಮೇಶ್ ಆಚಾರ್ಯ ಇವರಿದ್ದಾರೆ. ಇವರನ್ನು ಕಾರ್ಯಕ್ರಮಕ್ಕೆ ಹೃತ್ಪೂರ್ವಕವಾಗಿ ಸ್ವಾಗತಿಸುತ್ತೇನೆ. ಮನದ ಭಾವಗಳ ಪದಗಳಲ್ಲಿ ಕಟ್ಟಿ, ಜಗದ ಡೊಂಕುಗಳನ್ನು ಹೆಣೆದು ಕುಟ್ಟಿ, ಓದುಗರ ಎದೆಗಿಳಿಸೋ ಕವಿಗಳ ಆಂತರ್ಯ ತೆರೆದಿಡುವ ವಿಸ್ಮಯ ಈ ಕವಿ ಸಮಯ. ನಾನು ಅನಿತಾ ಸಿಕ್ವೇರ. ಕವಿ ಸಮಯ ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತವನ್ನು ಬಯಸ್ತೇನೆ ಸರ್. ನಿಮ್ಮ ಪರಿಚಯ ನನಗಂತೂ ಇದೆ, ನಿಮ್ಮ ಬರವಣಿಗೆಯನ್ನು ಸಹ ನಾನು ಓದಿದ್ದೇನೆ. ಆದರೆ ನಿಮ್ಮ ಒಂದು ವೈಯಕ್ತಿಕ ಪರಿಚಯ ಅಂದರೆ ಸ್ವಪರಿಚಯ ಬಗ್ಗೆ ತಿಳ್ಕೊಳ್ಳುವಂಥ ಕುತೂಹಲ ನನಗೂ ಇದೆ, ನಮ್ಮ ವೀಕ್ಷಕರಿಗೂ ಇದೆ. ಹಾಗಾಗಿ ದಯವಿಟ್ಟು ನಿಮ್ಮದೊಂದು ಚಿಕ್ಕ ಪರಿಚಯ ಮಾಡಿಕೊಡಿ. ಅಂದರೆ ನಿಮ್ಮ ಪೂರ್ಣ ಹೆಸರು, ಊರು, ನಿಮ್ಮ ಉದ್ಯೋಗ, ಕಲಿತ ಶಾಲಾ ಕಾಲೇಜುಗಳ ಬಗ್ಗೆ ಒಂದಿಷ್ಟು ಮಾಹಿತಿ.
ನಮಸ್ತೆ. ಹಾಂ ಹಾಂ, ಆಯ್ತು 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 ಆಯ್ತು. ನಮಸ್ತೆ, ನಾನು ಉಮೇಶ್ ಆಚಾರ್ಯ. ನನ್ನ ಮನೆ ಚಿಟ್ಪಾಡಿ ಕೊಳಂಬೆಯಲ್ಲಿ, ನನ್ನ ಹುಟ್ಟೂರಲ್ಲಿ. ನನ್ನ ವಿದ್ಯಾಭ್ಯಾಸ UBMC ಪ್ರಾಥಮಿಕ ಶಾಲೆ ಮತ್ತು ಕೃಷ್ಣ ಹೈಸ್ಕೂಲ್ ಪ್ರೌಢಶಾಲೆಯಲ್ಲಿ ಆಗಿತ್ತು. ಕಾಲೇಜು ಪೂರ್ಣಪ್ರಜ್ಞಾ ಸಂಧ್ಯಾ ಕಾಲೇಜಲ್ಲಿ ಆಗಿ ಮುಗಿಸಿತ್ತು. ಹಾಗೆ ನನ್ನ ಕಾಲೇಜು ಮುಗಿಸಿ ನಾನು ಮತ್ತೆ ಕೆಲಸಕ್ಕಾಗಿ ನಾನು ಸಿದ್ದಾಪುರ ಶಿರಸಿ ಕಡೆ ನಮ್ಮ ಅಣ್ಣನ ಜೊತೆಗೆ ಹೋಗಿದ್ದೆ.
ಹ್ಞೂ ಹ್ಞೂ ಹ್ಞೂ
ಅಲ್ಲಿ ಒಂದು 2 ವರ್ಷ ಇದ್ದೆ. ಮತ್ತು ಹಾಗೆ ನಾನು ಅಲ್ಲಿಯೇ MA ಮಾಡಿದೆ. ಮತ್ತು ಕನ್ನಡ ಕುವೆಂಪು ಯೂನಿವರ್ಸಿಟಿಯಲ್ಲಿ ಕನ್ನಡ MA ಮಾಡಿದ್ದೇನೆ.
ಹ್ಞೂ ಹಾಂ ಹಾಂ
ಹಾಗೆ ಅಲ್ಲೇ ಮತ್ತು MGC college ಅಂತ ಇದೆ, ಅಲ್ಲಿ 2 ವರ್ಷ ನಾನು ಟೀಚಿಂಗ್ ಮಾಡಿದೆ, ಕನ್ನಡ ಉಪನ್ಯಾಸಕರಾಗಿ
ಹ್ಞೂ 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 ಹ್ಞೂ
ಸೇವೆ ಸಲ್ಲಿಸಿದ್ದೇನೆ.
ಹ್ಞೂ
ಮತ್ತು ಅಲ್ಲಿ ಆ್ಯಡೆಡ್ ಕಾಲೇಜ್ ಆಗಿರೋದ್ರಿಂದ ಮತ್ತು ನಾನು ಅಲ್ಲಿ ಬೇರೆ ಅಪಾಯಿಂಟ್ಮೆಂಟ್ ಆಗಿರೋದ್ರಿಂದ ಮತ್ತು ನಾನು ಬೇರೆ ಕೋಆಪರೇಟಿವ್ ಸೊಸೈಟಿಗೆ ಅಲ್ಲಿಯೇ ಸೇರಿದ್ದೆ.
ಹ್ಞೂ ಹ್ಞೂ ಹ್ಞೂ
ಮತ್ತು ನಾನು ಮದುವೆ ಆದ ನಂತರ ಇಲ್ಲಿ ಉಡುಪಿಯಲ್ಲಿ ಬಂದು ಇಲ್ಲಿಯೇ ಕೋಆಪರೇಟಿವ್ ಸೊಸೈಟಿಯಲ್ಲಿ ಈಗ ಸಹ ಗಾಯತ್ರಿ ಸಹಕಾರಿ ಸಂಘ ಅಂತ ಕೋಆಪರೇಟಿವ್ ಸೊಸೈಟಿ ಅದು, ಅಲ್ಲಿ ನಾನು ವ್ಯವಸ್ಥಾಪಕನಾಗಿ ಸೇವೆ ಸಲ್ಲಿಸ್ತಾ ಇದ್ದೇನೆ.
ಹ್ಞೂ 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 ಹ್ಞೂ
ಈಗ ನನಗೆ ನಾಲ್ಕು ಜನ, ಹೌದು 3 ಜನ ಅಣ್ಣಂದಿರು,
ಹ್ಞೂ ಹ್ಞೂ ಹ್ಞೂ
5 ಜನ ಅಕ್ಕಂದರು, ಒಟ್ಟು 9 ಜನ ನಾವು. ಹೌದು, ದೊಡ್ಡ ಕುಟುಂಬ.
ಹಾಂ, ದೊಡ್ಡ ಕುಟುಂಬ.
ನಾನು ಕೊನೆಯವನು.
ಹಾಂ ಹಾಂ ಹಾಂ
ಹೌದು. ನನ್ನ ಪತ್ನಿ ಸವಿತಾ ಅಂತ, ಮಗಳು ಆತ್ಮಿ.
ಹಾಂ ಹಾಂ ಹಾಂ
ಹೌದು.
ದೊಡ್ಡ ಕುಟುಂಬ ಅಂತ ಹೇಳಿದ್ರಿ. ಈಗ ಸಹ ಎಲ್ಲರೂ ಒಟ್ಟಿಗಿದ್ದೀರಾ ಅಥವಾ ಹೇಗೆ?
ಇಲ್ಲ, ಈಗ ದೊಡ್ಡ ಕುಟುಂಬ ಅಂದರೆ ಈಗ ಏನು ಹೇಳಿ, ಅವಿಭಕ್ತ ಕುಟುಂಬ ಇಲ್ಲ, ಈಗ ಎಲ್ಲ ವಿಭಕ್ತ ಆಗಿ ಹೋಗಿದೆ.
ಇಲ್ಲ, ಹೌದು ಹೌದು,
ಹಾಗಾಗಿ ಅವರವರ ಸಂಸಾರಕ್ಕೆ ಅನುಗುಣವಾಗಿ, ಅಂದರೆ ನಮ್ಮ ದೊಡ್ಡಣ್ಣ ಮುಂಚೆನೇ ಅಲ್ಲಿ ಸಿರ್ಸಿಯಲ್ಲಿ ಇದು ಮುಂಚಿಂದಲೇ ಅಲ್ಲೇ ವರ್ಕ್ ಮಾಡ್ತಿದ್ರು, ಅಲ್ಲೇ ಕೆಲಸ ಮಾಡ್ತಿದ್ರು ಅವರು ಮೊದಲೇ.
ಖಂಡಿತ, ಹೌದು ಹೌದು. ಹ್ಞೂ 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 ಹ್ಞೂ
ಮತ್ತು ನಮ್ಮ ಇಬ್ಬರು ಅಣ್ಣ ಅಲ್ಲೇ ಮನೆ ಮಾಡಿಕೊಂಡು ಇದ್ದಾರೆ ಅಲ್ಲಿ. ಮೂಲ ಮನೆಯಲ್ಲಿ ಒಬ್ಬರು ಇದ್ದಾರೆ, ನಾನು ಬೇರೆ ಮನೆಯಲ್ಲಿದ್ದೇನೆ.
ಹ್ಮ್ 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 ಹ್ಮ್
ಹಾಗೆ ವಿಭಕ್ತ ಆಯಿತು. ಮತ್ತು ಅಕ್ಕಂದ್ರಿಗೆಲ್ಲ ಮದುವೆ ಆಗಿದೆ.
ಹ್ಮ್ ಹ್ಮ್ ಹ್ಮ್.
ಹೌದು
ಮೊದಲು ಉಪನ್ಯಾಸಕರಾಗಿದ್ರಿ ಅಂತ ಹೇಳಿದ್ರಿ, ಈಗ ಆ ಉದ್ಯೋಗವನ್ನು ಬದಲಾಯಿಸಿದ್ರಿ.
ಹೌದು ಹೌದು
ಅಂದರೆ ಆ ಉದ್ಯೋಗಕ್ಕೂ ಇದಕ್ಕೂ ನಿಮಗೆ ಏನು ಅನ್ನಿಸ್ತಿದೆ ಅನುಭವ, ಉಪನ್ಯಾಸಕನಾಗಿ ಅನುಭವ ಮತ್ತು ಈಗಿನ ಕೆಲಸದ ಬಗ್ಗೆ, ಅದ್ರ ಬಗ್ಗೆ ಒಂದಿಷ್ಟು, ಅಂದರೆ ಕುತೂಹಲಕ್ಕೋಸ್ಕರ.
ಹೌದು. ಉಪನ್ಯಾಸಕನಾಗಿ ನನಗೆ ಭಾರಿ ತುಂಬ ಇಷ್ಟ ಅದು.
ಹಾಂ.
ಯಾಕಂದರೆ ಅದು ಸಹ ಕನ್ನಡ ಕನ್ನಡ ವಿಷಯ ಅಂದರೆ ನನಗೆ ತುಂಬ ಒಂದು ಇಷ್ಟವಾದಂಥ ವಿಷಯ.
ಹ್ಞೂ ಹ್ಞೂ ಹ್ಞೂ.
ಹಾಗಾಗಿ ಅಲ್ಲಿ ಕನ್ನಡ ಉಪನ್ಯಾಸ ಮಾಡೋದು ಅಂದರೆ ಉಪನ್ಯಾಸ ಮಾಡ್ತಾ ಮಾಡ್ತಾ ನಮಗೆ ಜ್ಞಾನ ಹೆಚ್ಚಾಗುತ್ತೆ, ಅನುಭವ ಹೆಚ್ಚಾಗ್ತದೆ.
ಹೆಚ್ಚಾಗತ್ತೆ, ಖಂಡಿತ. ಹ್ಞೂ.
ಹಾಗೆ ಮತ್ತು ವಿದ್ಯಾರ್ಥಿಗಳು ಮತ್ತು ಸಹಪಾಠಿಗಳು ಎಲ್ಲ ಸೇರ್ತಾರೆ, ಮತ್ತು ಮತ್ತಷ್ಟು ಜ್ಞಾನಗಳ ವೃದ್ಧಿ ಆಗ್ತಾ ಹೋಗ್ತದೆ.
ಹೌದು. ಹೌದು, ಖಂಡಿತ.
ಅಲ್ಲಿ ಯಾವುದೇ ರೀತಿಯ ಟೆನ್ಷನ್ ಇರುವುದಿಲ್ಲ, ಮೈಂಡ್ ಕ್ಲಿಯರ್ ಇರುತ್ತದೆ.
ಇರುವುದಿಲ್ಲ. ಖಂಡಿತ. ಇದ್ರೂ ಸಹ ಅಲ್ಲಿ ಹೋದ ತಕ್ಷಣ ಹೋಗ್ಬಿಡ್ತದೆ.
ಹೌದೌದು, ಹೌದೌದು, ಯಾವುದೇ ಟೆನ್ಷನ್ ಇದ್ದರೂ ಸಹ ಅಲ್ಲಿದ್ದು ಹೋಗಿಬಿಡ್ತದೆ.
<laughs> ಏನಿದ್ರು ಹೌದು, ಹೋಗ್ಬಿಡ್ತದೆ. ಹಾಂ, ಹೌದು ಹೌದು
ಅಲ್ಲಿ ನಾವು ಇನ್ವಾಲ್ವ್ ಆಗಿಬಿಡ್ತೇವೆ, ಅದರ ಸಾಹಿತ್ಯ ಕ್ಷೇತ್ರದಲ್ಲಿ ಅಲ್ಲೇ ಹೋಗ್ತಾ ಇರ್ತದೆ.
ಹೌದು.
ಮತ್ತು ಅದೇ ಇದು ನನ್ನ ಇದು ಸೊಸೈಟಿಯಲ್ಲಿ ಅಂದರೆ ಇದು ಒಂಥರ ಬ್ಯಾಂಕಿಂಗ್ ಕ್ಷೇತ್ರ.
ಹ್ಞೂ, ಹೌದು.
ಬ್ಯಾಂಕಿಂಗ್ ಕ್ಷೇತ್ರ ಅಂದರೆ ಸ್ವಲ್ಪ ಟೆನ್ಷನ್ ಜಾಸ್ತಿ ಇರ್ತದೆ, ಲೆಕ್ಕಾಚಾರಗಳು ಮತ್ತು ಗ್ರಾಹಕರು ಮತ್ತು ಹೀಗೆ ಅಂತ ಅದರಲ್ಲಿ ಕೆಲವು ಹಲವಾರು ಸ್ವಲ್ಪ ಕಷ್ಟಗಳು ಅನುಭವಿಸಬೇಕಾಗ್ತದೆ, ಇರ್ತವೆ, ಸಮಸ್ಯೆಗಳಿರ್ತವೆ.
ಟೆನ್ಷನ್ ಇರುತ್ತೆ, ಲೆಕ್ಕಾಚಾರದದ್ದೂ ಇರಬೇಕು. ಖಂಡಿತ. ಹ್ಞೂ. ಹಾಂ, ಇರ್ತವೆ, ಸಮಸ್ಯೆಗಳು ಇರ್ತವೆ. ಹೌದು
ನಮಗೋಸ್ಕರ ನಾವು ಅಂದರೆ ನಾವು ಸೊಸೈಟಿ ಹೇಳುವಾಗ ಅದು ಒಂದು ಯಾವುದು ಗೌರ್ಮೆಂಟ್ ಅಲ್ಲ, ಸಹಕಾರ ಕ್ಷೇತ್ರ.
ಹೌದು. ಹ್ಞೂ ಹ್ಞೂ ಹ್ಞೂ
ಹಾಗಾಗಿ ನಾವು ಒಂದು ನಮ್ಮ ಉದ್ಯೋಗ ಮಾಡಬೇಕಾದ್ರೆ ಅಥವಾ ನಮಗೆ ಯಾವುದು ಸ್ಯಾಲ್ರಿಯನ್ನು ನಾವು ಇನ್ಕ್ರೀಸ್ ಮಾಡಬೇಕಾದ್ರೆ ನಾವು ಹೆಚ್ಚು ಅಲ್ಲಿ ಇನ್ವಾಲ್ವ್ಮೆಂಟ್ ಆಗಬೇಕು, ಹಾಗೆಲ್ಲ ಇರ್ತವೆ.
ಹ್ಞೂ. ಮಾಡಬೇಕು, ಹೌದು. ಹ್ಞೂ ಹ್ಞೂ ಹ್ಞೂ.
ಹಾಗಾಗಿ ನನಗೆ ಇದು ಸ್ವಲ್ಪ ಈಗ ಅಭ್ಯಾಸ ಆಗಿ ಹೋಗಿದೆ, ಯಾವ ಕ್ಷೇತ್ರ ಆದರೂ ಈಗ ಟೆಂಪ್ರರಿ ನಾನು ಉಪನ್ಯಾಸಕನಿಗೆ ಕೊಟ್ಟರು ಸಹ ನಾನು ಹೋಗ್ತೇನೆ, ಈಗ ರೆಡಿ ಇದ್ದೇನೆ, ಅಷ್ಟು ಮೈಂಡ್ ಕ್ಲಿಯರ್ ಇದೆ.
ಈಗ ಅಭ್ಯಾಸ ಆಗಿದೆ. ಹಾಂ, ಹೋಗ್ತೀರಿ. ಹೌದು, ಇದೆ.
ಹಾಗೆ ಹೋಗಿ ತೊಂದರೆ ಇಲ್ಲ.
ಹಾಂ, ಅಂದರೆ ನೋವಂತೂ ಇದೆ, ಉಪನ್ಯಾಸಕನಾಗಿ ಇದ್ದಿದ್ದು ನಂತರ ಬಿಟ್ಟಿದ್ದು ನೋವಿದೆ.
ಹಾಂ ಹಾಂ, ಬಿಟ್ಟದ್ದು ನೋವಿದೆ, ಆ ನೋವಿದೆ.
ಹಾಂ,
ಈಗ ಕರೆದ್ರೂ ಕೂಡ ನಾನು ಹೋಗ್ತೇನೆ ಅಥವಾ ಹಾಗೆ ಅಂತ ಒಂದು ಇದು ಯಾವುದು ಒಂದು ಹೌದು, ಆಸಕ್ತಿ ಹಾಗೆ ಇದೆ.
ಹೋಗ್ತೀರಿ. ಇನ್ನೂ ಆಸಕ್ತಿ ಇದೆ ಅದರ ಬಗ್ಗೆ. ಹಾಂ, ಇದೆ.
ಹೌದು, ಹಾಗೆ
ಅಂದರೆ ಈಗ ಅನಿವಾರ್ಯ ಕೆಲಸ ಬೇಕೇ ಬೇಕು ಅಂದಾಗ ಇಲ್ಲಿಗೆ ಬರಲೇಬೇಕಾಗತ್ತೆ.
ಹೌದು, ಬೇಕೇ ಬೇಕು. ಹೌದು, ಇಲ್ಲಿಗೆ ಬರ್ತೇ.
ಆದರೆ ನಿಮ್ಮ ಆಸಕ್ತಿ ಉಪನ್ಯಾಸದತ್ತ ಇದೆ ಅಂತೇಳಿ ಹೇಳ್ಬೋದು.
ಹಾಂ, ಹೌದು ಹೌದು. ಸಾಹಿತ್ಯ ಸಹ ಹಾಗೆ ನನಗೆ
ಹಾಂ, ಅದೇ ಈಗ ನಿಮ್ಮಲ್ಲಿ ಈ ಸಾಹಿತ್ಯದ ಆಸಕ್ತಿ ಎಂದಿನಿಂದ ಮೂಡಿತು?
ಸಾಹಿತ್ಯದ ಆಸಕ್ತಿ ನನಗೆ ಕಾಲೇಜಿನಿಂದ ಬಂದಿತ್ತು.
ಹ್ಞೂ
ಪೂರ್ಣಪ್ರಜ್ಞ ಕಾಲೇಜು. ನನಗೆ ಗುರುಗಳಾಗಿದ್ದು ಮುರಳೀಧರ್ ಉಪಾಧ್ಯಾಯರು.
ಹ್ಞೂ.
ಅವರ ಉಪನ್ಯಾಸ ಅಂದರೆ ನಾವು ಕಿವಿ ನೆಟ್ಟಗೆ ಆಗಿ ಕೂತ್ಕೊಳ್ಳುವಂಥದ್ದು.
ಕೂತಿರುವಂಥದ್ದು.
ಹೌದು, ಹಾಗಾಗಿ ನನ್ನ ಅದೇ ಒಂದು ಗುರಿ ಹಾಗೆ ಆಗಿತ್ತು, ನಾನು ಉಪನ್ಯಾಸಕ ಆಗಬೇಕು, ಸಾಹಿತ್ಯದಲ್ಲಿ ಕ್ಷೇತ್ರದಲ್ಲಿ ಒಂದು ಹೆಸರು ಮಾಡಬೇಕು ಅನ್ನುವಂಥ ಒಂದು ಗುರಿ ಎಲ್ಲ ಇತ್ತು.
ಹ್ಞೂ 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 ಹ್ಞೂ
ಹಾಗೆ ಅಲ್ಲಿನ ಕೆಲವೊಂದು ನಮ್ಮ ಕಾಲೇಜು ಪುಸ್ತಕಗಳು ಇರ್ತಿತ್ತಲ್ವ, ವಾರ್ಷಿಕ ಪುಸ್ತಕಗಳು, ಅದಕ್ಕೆಲ್ಲ ಬರೀತಾ ಇದ್ದೆ ಪ್ರತಿ ವರ್ಷ.
ಹ್ಞೂ ಹ್ಞೂ. ಹೌದು ಹೌದು. ಹ್ಮ್ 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 ಹ್ಮ್
ಪ್ರತಿ ವರ್ಷ ಬರೆಯೋದು, ನಮ್ಮ ಗುರುಗಳ ಹತ್ರ ಕೊಡೋದು. ಹಾಗೆ ನನಗೆ ಅಭ್ಯಾಸ ಆಗಿ ಹೋಗಿದೆ ಎಲ್ಲ. ಮತ್ತು ಕೆಲವರೆಲ್ಲ ನನ್ನ ಸಹಪಾಠಿಗಳು ನನ್ನನ್ನು ನೋಡಿ ಕಲಿಯೋರು ಇದ್ದಾರೆ, ಕಲಿಯೋರಿದ್ದಾರೆ.
ಕಲಿಯೋರಿದ್ರು. ಹ್ಮ್ ಹ್ಮ್
ಅವರು ಇದು ಬರೀತಾರೆ, ಯಾವುದು ಕವನ ಬರೀತಾರೆ, ಅದಕ್ಕೆ ಶೀರ್ಷಿಕೆ ಕೊಡಲಿಕ್ಕೆ ಬರೋದಿಲ್ಲ.
ಬರ್ತಿಲ್ಲ. ಹಾಂ
ಉಮೇಶ ನನಗೆ ಒಂಚೂರು ಶೀರ್ಷಿಕೆ ಬರೆದು ಕೊಡಪ್ಪ ಅಂತ ಹೇಳ್ತಾರೆ ಹುಡುಗ.
ಹಾಂ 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 ಹ್ಮ್ ಹ್ಮ್
ಅದಕ್ಕೆ ನಂಗೆ ಶೀರ್ಷಿಕೆ ಕೂಡಲೇ, ನನಗೆ ಶೀರ್ಷಿಕೆ ಇದ್ದರೆ ನಾನು ಕೂಡಲೇ ಹೇಳುವುದು ಅದನ್ನು. ಹಾಗೆ ಯಾರು ಒಂದು ಅವ್ರ ಹತ್ರ ಹೇಳೋದು, ಶೀರ್ಷಿಕೆ ಕೊಟ್ಟು ಬಿಡೋದು.
ಹ್ಮ್ ಹ್ಮ್
ಹಾಗೆ ನನ್ನ ಕಾಲೇಜು ದಿನಗಳಿಂದ ನನಗೆ ಸಾಹಿತ್ಯ ಆಸಕ್ತಿ ಬಂದದ್ದು. ಹೌದು ಹೌದು
ಆಸಕ್ತಿ ಬಂತು. ಅಂದರೆ ಮುರಳೀಧರ ಉಪಾಧ್ಯಾಯ ಸರ್ ಅವರ ಪಾಠವನ್ನು ಕೇಳ್ತಾ ಕೇಳ್ತಾ ನಿಮ್ಮಲ್ಲಿ ಆಸಕ್ತಿ ಮೂಡಿತು ಅಂತೇಳಿ ಹೇಳ್ಬೋದು.
ಹೌದು ಹೌದು, ಆಸಕ್ತಿ ಮೂಡಿತ್ತು.
ಅಂದರೆ PUCಯಿಂದ ಬರೀತಿದ್ರಿ.
ಹೌದು ಹೌದು, PUCಯಿಂದ ಬರಿತಾ ಇದ್ದೆ.
ಮೊದಲಿಗೆ ಏನನ್ನು ಬರೆದ್ರಿ?
ಮೊದಲಿಗೆ ಸಣ್ಣ ಸಣ್ಣ ಕವನಗಳನ್ನೇ ಬರ್ತಿದ್ದೆ.
ಹಾಂ.
ಹನಿಗವನಗಳು ಹೆಚ್ಚು, ದೊಡ್ಡ ಕವನಗಳು ಬರಿತಾ ಇರಲಿಲ್ಲ.
ಹ್ಮ್ ಹ್ಮ್
ಹನಿಗವನಗಳು, ಪ್ರಾಸಬದ್ಧ ಕವನಗಳು ಅದನ್ನೇ ಬರಿತಾ ಇದ್ದೆ.
ಹ್ಮ್ ಹ್ಮ್
ನಂತರ ನಿಧಾನವಾಗಿ ಸ್ವಲ್ಪ ದೊಡ್ಡ ದೊಡ್ಡ ಕತೆ, ಕವನ, ಲೇಖನಗಳನ್ನು ಅಥವಾ ಇದೆಲ್ಲ ಕೆಲವು ಬರಹಗಳನ್ನು ಬರಿತಾ ಇದ್ದೆ ನಾನು.
ಹ್ಮ್ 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 ಈಗ ಮೊದಲು ಬರೆದಂತಹ ಈ ಕವಿತೆಗಳು, ಚುಟುಕುಗಳನ್ನೆಲ್ಲ ಬರೆದ್ರಿ ಅಂತ ಹೇಳಿದ್ರಿ.
ಹಾಂ, ಹೌದು.
ಯಾರಿಗೆ ತೋರಿಸಿದ್ರಿ?
ನಾನು ಬರೆದು ತೋರಿಸೋದು ನಾನು ಮೊದಲಿಗೆ ಗುರುಗಳಿಗೆ.
ಗುರುಗಳಿಗೆ.
ಹೌದು.
ಹ್ಮ್.
ನಂತರ ನನ್ನ ಗೆಳೆಯರಿಗೆ ತೋರಿಸುವಂಥದ್ದು. ಮತ್ತು ಮನೆಯವರಿಗೆ ಅಷ್ಟೊಂದು ಆಸಕ್ತಿ ಇರಲಿಲ್ಲ ಕೆಲವರಿಗೆ.
ತೋರಿಸ್ತಾ ಇದ್ರಿ. ಇರೋದಿಲ್ಲ.
ಹೌದು, ಇರುವುದಿಲ್ಲಲ್ಲ.
ಹೌದು, ಖಂಡಿತ.
ನಮ್ಮ ಅಣ್ಣ ಒಬ್ಬರಿಗೆ ಇತ್ತು, ಅವ್ರ ಹತ್ರ ಹೇಳ್ತಾ ಇದ್ದೆ.
ಹ್ಮ್ ಹ್ಮ್
ಮತ್ತು ಕೆಲವರ ಹತ್ರ ನಮ್ಮ ಅಕ್ಕನ ಮಕ್ಕಳೆಲ್ಲ ಇದ್ದರು, ಅವ್ರ ಹತ್ರ ಎದುರು ಹೋಗಿ ನಾನು ವಾಚನ ಮಾಡುವಂಥದ್ದು, ಅವರಿಗೆ ಖುಷಿ ಆಗ್ತದೆ.
ಹ್ಮ್ ವಾಚನ ಮಾಡುವಂಥದ್ದು. ಹ್ಮ್ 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 ಹಾಂ.
ಹಾಗೆ
ಸರ್ ಏನು ಹೇಳ್ತಾ ಇದ್ರಿ ನಿಮ್ಮ ಕವನಗಳನ್ನು ಮೊದಲು ಹೋಗಿ ತೋರಿಸಿದಾಗ?
ಮೊದಲು ಹೋದಾಗ ಖುಷಿ ಆಯಿತು ಅವರಿಗೆ.
ಹಾಂ.
ನೀನು ಹೀಗೆ ಬರಿತಾ ಇರು ನೀನು ಅಂತ ಬೆನ್ನು ತಟ್ಟಿದ್ರು.
ಹ್ಮ್ ಹ್ಮ್
ಒಳ್ಳೆಯ ಸಾಹಿತ್ಯ ಆಗ್ತಿ, ಒಳ್ಳೆಯ ಕವಿ ಆಗ್ತಿ, ಇನ್ನೂ ಚೆನ್ನಾಗಿ ಚೆನ್ನಾಗಿ ಇನ್ನಷ್ಟು.
ಹ್ಮ್
ಅದಕ್ಕೆ ಮೊದಲು ಹೇಳ್ತಾ ಇದ್ರು ಅವರು, ಬರಿತಾ ಇರಬೇಕು, ಅದ್ರ ಜೊತೆಗೆ ಓದ್ತಾನೆ ಇರಬೇಕು.
ಓದ್ತಾ ಇರಬೇಕು. ಹ್ಮ್ ಹ್ಮ್ ಒಲಿತದೆ.
ಓದ್ತಾ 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 ಇರು, ನಿನಗೆ ಆ ಬರವಣಿಗೆ ತನ್ನಷ್ಟಿಗೆ ತನ್ನಷ್ಟಿಗೆ ಬರ್ತದೆ.
ಹ್ಮ್
ಹಾಗೆ ಅವರ ಒಂದು ಪ್ರೋತ್ಸಾಹದಿಂದ ನಾನು ಮುಂದೆ ಬಂದದ್ದು.
ಹ್ಮ್ ಹ್ಮ್ ಕವನಗಳನ್ನು ಬರಿತಾ ಇದ್ದೀರಿ 2 ವರ್ಷ PU ಅಲ್ಲಿ ಅಲ್ವಾ?
ಹೌದು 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 ಹೌದು
2 ವರ್ಷದಿಂದ ಕವನಗಳನ್ನು ಬರೆದ್ರಿ.
ಹೌದು
ಮುರಳೀಧರ್ ಸರ್ ಇದ್ರು, ಅವರ ಪ್ರೋತ್ಸಾಹ ಸಿಕ್ತಿತ್ತು.
ಹೌದು, ಸಿಗ್ತಿತ್ತು.
ಮುಂದಿನ ದಿನಗಳಲ್ಲಿ ಇದು ಹೇಗೆ ಮುಂದುವರಿಯಿತು?
ಮುಂದಿನ ದಿನಗಳಲ್ಲಿ ನಾನು ಅದೇ ಯಾವುದು ಪತ್ರಿಕೆಗಳನ್ನು ಓದ್ತಾ ಇದ್ದೆ.
ಹಾಂ.
ಸುಧಾ, ತರಂಗ, ತುಷಾರ ಪತ್ರಿಕೆಗಳನ್ನು ಓದ್ತಾ ಇದ್ದಲ್ಲ, ಪಾಲಿಸ್ತಾ ಬಂದೆ.
ಹ್ಮ್ ಹ್ಮ್ ಗುರುಗಳ ಮಾತನ್ನು ಪಾಲಿಸ್ತಾ ಬಂದ್ರಿ. ಹಾಂ, ಹೌದು, ಓದುವಂಥದ್ದು.
ಹೌದು, ಕವನ ಇದೆಲ್ಲ ಪುಸ್ತಕಗಳನ್ನು ಓದ್ತಾ ಇದ್ದೆ.
ಹಾಂ.
ಈ ಪತ್ರಿಕೆಗಳನ್ನು ಓದ್ತಾ, ಪತ್ರಿಕೆಯಲ್ಲಿ ಕಥೆನ ಓದುವುದು, ಕವನ ಓದುವುದು.
ಹ್ಮ್
ಹಾಗೆ ಅದೆಂತ ಗೊತ್ತು, ನನಗೆ ಒಂದು ಆಸಕ್ತಿ, ನಾನು ಪತ್ರಿಕೆಯಲ್ಲಿ ನಂದು ಒಂದು ಕವನ ಬರಬೇಕು, ನಾನು ಕಳಿಸಬೇಕು, ಕಳಿಸ್ಕೂಡಲೇ ಅದನ್ನು ಕಾಯುವುದು ಒಂದು ಇಂಟ್ರೆಸ್ಟ್, ಅದು ಒಂದು ಖುಷಿ ಅದು.
ಬರಬೇಕು ಅಂಥೇಳಿ. ಹ್ಮ್ ಕಾಯುವಂಥದ್ದು ಎಷ್ಟು ಖುಷಿ ಅದು, ಖಂಡಿತ.
ಹೌದು, ಬಂದ ಕೂಡಲೇ ಅಂತೂ ಹೇಳಲಿಕ್ಕೆ ಆಗಲ್ಲ.
ಹೇಳಲಿಕ್ಕೆ ಆಗುದಿಲ್ಲ, ಬಾರದಿದ್ದಾಗ ಅಷ್ಟೇ ನಿರಾಸೆ.
ಹೌದು, ಅದು ಹೌದು ಹೌದು ಹೌದು. ಬಂದ ಕೂಡಲೇ ಮತ್ತೊಂದು ಕವನ ಬರಲಿಕ್ಕೆ ಮತ್ತು ಆಸಕ್ತಿ ಆಗ್ತದೆ, ಮತ್ತು ಸಹ ಟೈಮ್ ಸಿಗ್ತದೆ, ಕೂಡಲೇ ಕೂಡಲೇ ಮತ್ತೊಂದು ಬರಲಿಕ್ಕೆ ಮತ್ತೊಂದು ಕವನ, ಹಾಗೆ ಹಾಗೆ ಆ ರೀತಿಯಾಗಿ ನಾನು ಬರಿತಾ ಬರಿತಾ ಮುಂದೆ
ಹೌದು ಹೌದು, ಬರಿಬಹುದು. ಹೌದು ಹೌದು. ಹಾಂ, ಬರಿತಾ ಪತ್ರಿಕೆಗೆ ಸಹ ಕಳಿಸಿದ್ರಿ. ಮೊದಲು ಯಾವ ಪತ್ರಿಕೆ ಕಳಿಸಿದ್ರಿ?
ಪತ್ರಿಕೆ ಕಳಿಸ್ತಾ ಇದ್ದೆ. ಮೊದಲಿಗೆ ನಾನು ತುಷಾರ ಪತ್ರಿಕೆ ಕಳಿಸಿದ್ದೇನೆ.
ಹ್ಮ್ ಹ್ಮ್
ತುಷಾರ ಪತ್ರಿಕೆಯಲ್ಲಿ ಮೊದಲಿಗೆ KS Narasimhaswamy ಅವರು ತುಷಾರ ಪತ್ರಿಕೆಯಲ್ಲಿ ಅವರು ಆಯ್ಕೆ ಮಾಡುವಂಥ ಕವನಗಳು ಬರ್ತಾ ಇತ್ತು.
ಹ್ಮ್ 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 ಹ್ಮ್
ನಾವು ಪತ್ರಿಕೆಗಳನ್ನು, ನಾವು ಕವನಗಳನ್ನು ಕಳಿಸ್ತೇವೆ, ಅವರು ಅದರಲ್ಲಿ ಆಯ್ಕೆ ಮಾಡಿ ಮತ್ತು ತುಷಾರ ಪತ್ರಿಕೆ ಕಳಿಸಿದ್ರು, ಬಹುಶಃ ನಂಗೆ ಗೊತ್ತಿಲ್ಲ.
ಹ್ಞೂ. ಓ. ಹಾಂ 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 ಹಾಂ.
ಅವರ ಆಯ್ಕೆಯಲ್ಲಿ ನಂದೊಂದು ಕವನ ಆಯ್ಕೆಯಾಗಿತ್ತು.
ಹ್ಞೂ
ಅದು ತುಷಾರ ಪತ್ರಿಕೆಯಲ್ಲಿ ಸಾಧಾರಣ ಒಂದು 1998 ಎಷ್ಟು ಆವಾಗ ಡಿಗ್ರಿ ಆದ ನಂತರ, ಹೌದು, ಆವಾಗ ಅದು ಮೊದಲ ಕವನ ನಂದು ತುಷಾರದಲ್ಲಿ, ಹೌದು, ಹೌದು, ಪ್ರಕಟ ಆಗಿತ್ತು.
ಹ್ಞೂ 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 ಹ್ಞೂ. ಹಾಂ, ಪ್ರಕಟ ಆಗಿದೆ ಮೊದಲ ಕವನ.
ಹೌದು, ಮೊದಲ ಕವನ.
ಮೊದಲ ಯಾವುದ್ರ ಬಗ್ಗೆ ಬರೆದಿದ್ರಿ?
ಅದು ಪತ್ನಿಯ ಬಗ್ಗೆ, ಪತ್ನಿ ಅಂದರೆ ಪ್ರೀತಿಯ ಬಗ್ಗೆ.
ಹಾಂ,
ಹೌದು ಹೌದು ಹೌದು, ಪ್ರೀತಿಯ ಬಗ್ಗೆ.
ಪ್ರೀತಿಯ ಬಗ್ಗೆ. ಹಾಂ, ಅಂದರೆ ಮೊದಲಂದರೆ ಹೆಚ್ಚಾಗಿ ಯುವಕರು ಬರೆಯುವುದೇ ಪ್ರೀತಿ ಪ್ರೇಮದ ಕವನಗಳು.
ಹೌದು, ಯುವಕರು, ಹೌದು ಹೌದು, ಪ್ರೀತಿ ಪ್ರೇಮದ ಬಗ್ಗೆ ಕವನಗಳು.
ಹಾಂ ಹಾಂ, ಪ್ರೇಮ ಕವಿ, ಹೌದು.
ಮತ್ತು ಅವರು ಸಹ ಪ್ರೇಮ ಕವಿಗಳಲ್ವ, ಅವರು ಸಹ ಅದನ್ನೇ ಎಕ್ಸ್ಪೆಕ್ಟ್ ಮಾಡ್ತಾರೆ.
ಅದನ್ನು ಮೊದಲು ಅವರು ಆರಿಸ್ಕೊಂಡಿರ್ಬೇಕು. ಹಾಂ ಹಾಂ.
ಅದೇ ಅಂಥದ್ದೇ ಕವನ ಬರೆದದ್ದು, ಅದು ಆಯ್ಕೆಯಾಗಿತ್ತು. ನನಗೆ ತುಂಬ ಖುಷಿಯಾಗಿತ್ತು ಆವಾಗ.
ಹ್ಞೂ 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 ಹ್ಞೂ.
ನಾನೆಲ್ಲ ಕಡೆ ಒಂದು ಕಡೆ ಬೇರೆ ಕಡೆ ಹೋದಾಗ ನಾನು ಅದನ್ನೇ ಹೇಳುದು, ಅದು ಒಂದನ್ನೇ ಹೇಳುದು ನಾನು ಹಾಗೆ.
ಹೇಳುವಂಥದ್ದು. ಹಾಂ ಹಾಂ. ಅಂದರೆ ಆವಾಗ ಸಹ ನೀವು ಕವಿಗೋಷ್ಠಿಗಳಲ್ಲೆಲ್ಲ ಭಾಗವಹಿಸ್ತಿದ್ರಾ?
ಆವಾಗ ಸಹ ನಾನು ಸಿದ್ದಾಪುರದಲ್ಲಿ ಇದ್ದೆ ಅಲ್ವಾ, ಸಿರ್ಸಿ ಸಿದ್ದಾಪುರದಲ್ಲಿ.
ಹ್ಞೂ ಹ್ಞೂ
ಆವಾಗ ಕೆಲವೊಂದು ಕವಿಗೋಷ್ಠಿಗೆ ಹೋಗ್ತಾ ಇದ್ದೆ, ಕರಿತಾ ಇದ್ರು, ಹೋಗ್ತಾ ಇದ್ದೆ, ಸಣ್ಣ ಸಣ್ಣ ಕವಿಗೋಷ್ಠಿಗಳನ್ನು ಮಾಡ್ತಾಯಿದ್ದೆ.
ಹ್ಞೂ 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 ಹ್ಞೂ
ಅಲ್ಲಿ ಸಹ ಸಾಹಿತ್ಯ ಪರಿಷತ್ತೆಲ್ಲ ಆಗುವಾಗ ನಾನು ಆವಾಗ ಅದೇ ಆವಾಗ ನಾನು ಹೋಗ್ತಾಯಿದ್ದೆ. ಆವಾಗ ಸಹ
ಹ್ಞೂ ಹ್ಞೂ ಹ್ಞೂ. ಭಾಗವಹಿಸಿದ್ರಿ ಹಾಗಾದರೆ, ಸುಮಾರು ಕವಿಗೋಷ್ಠಿಗಳಲ್ಲಿ ಭಾಗವಹಿಸಿದ್ರಿ.
ಭಾಗವಹಿಸಿ. ಅದರ ನಂತರ ಸುಮಾರು ಮಾಡಿದೆ ನಾನು. ಹೌದು
ಹಾಂ, ಈಗ ಪತ್ರಿಕೆಯಲ್ಲಿ ಮೊದಲಿಗೆ ನೀವು ತುಷಾರ ಪತ್ರಿಕೆಗೆ ಕಳಿಸಿದ್ರಿ.
ಹೌದು ಹೌದು ಹೌದು.
ನಂತರ ದಿನಗಳಲ್ಲಿ ಈಗ ಆಕಾಶವಾಣಿಗೆ ಕಳಿಸುವಂಥದ್ದು ಅಥವಾ ಬೇರೆ ಬೇರೆ ಪತ್ರಿಕೆಗೆ ಕಳಿಸುವಂಥದ್ದು ಹೇಗೆ?
ಆಕಾಶವಾಣಿಗೆ ನನಗೆ ಮಂಗಳೂರು ಆಕಾಶವಾಣಿಗೆ ನನಗೆ ಯಾವುದು ಟಚ್ ಇಲ್ಲ, ನನಗೆ ಅಷ್ಟೊಂದು ಇರಲಿಲ್ಲ ನನಗೆ.
ಹಾಂ ಹಾಂ.
ಅದಕ್ಕೆ ನನಗೆ ಮತ್ತೆ ಅಲ್ಲಿ ಹೋಗುವಂಥದ್ದು ಬರುವಂಥದ್ದೆಲ್ಲ ನನಗೆ ಯಾರ ಕಾಂಟ್ಯಾಕ್ಟ್ ಸಹ ಇಲ್ಲ, ಟಚ್ ಇಲ್ಲ.
ಹ್ಞೂ.
ಹಾಗಾಗಿ ಅದನ್ನು ಹೋಗಲಿಲ್ಲ ನಾನು, ಇಷ್ಟು ಹೋಗಲಿಲ್ಲ.
ಹೋಗಲಿಲ್ಲ, ಹೌದು.
ನಾನು ಪತ್ರಿಕೆ ಕಡೆಗೆ ಹೆಚ್ಚು ಒಲವು ನನಗೆ.
ಹೆಚ್ಚು ಯಾವುದೆಲ್ಲ ಪತ್ರಿಕೆಯಲ್ಲಿ ಪ್ರಕಟಗೊಂಡಿದೆ ನಂತರ ದಿನಗಳಲ್ಲಿ?
ಸುಧಾ ಪತ್ರಿಕೆ, ತರಂಗ, ತುಷಾರ ಮತ್ತು ಕರ್ಮವೀರ, ಹೀಗೆ ಉದಯವಾಣಿಯಲ್ಲಿ ಸಹ ಒಂದು ಆಗಿತ್ತು, ಇದರಲ್ಲಿ ಲೋಕದಲ್ಲಿ ಒಂದು ಸಲ ಆಗಿತ್ತು ಹಾಗೆ.
ಹಾಂ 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 ಹಾಂ. ಹೌದಾ? ಹಾಂ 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 ಹಾಂ. ನಿರಂತರವಾಗಿ ಬರಿತಾ ಬಂದ್ರಿ.
ಹೌದು ಸರ್.
ಯಾವುದೆಲ್ಲ ಪ್ರಕಾರಗಳಲ್ಲೆಲ್ಲ ಬರೆದಿದ್ದೀರಿ?
ನಂದು ಪ್ರಕಾರ ಅಂದರೆ ಹನಿಗವನ ಮತ್ತು ಆಧುನಿಕ ಬರಹಗಳು, ಅದೇ ಕವನಗಳೇ ನಂದು.
ಹಾಂ ಹಾಂ. ಬರಹಗಳು. ಹ್ಞೂ ಹ್ಞೂ
ಹೆಚ್ಚಾಗಿ ನಾನು ಛಂದಸ್ಸುಗಳನ್ನು ಉಪಯೋಗಿಸಿ ಮಾಡೋದಿಲ್ಲ, ಷಟ್ಪದಿಗಳನ್ನು ಉಪಯೋಗ ಮಾಡೋದಿಲ್ಲ.
ಹ್ಞೂ. ಹೌದು. ಹಾಂ.
ಈಗಿನ ಆಧುನಿಕ ಕವನಗಳಂತೂ ಹೌದು ಮಾತ್ರ ಮಾಡೋದು.
ಆಧುನಿಕ ಕವಿತೆಗಳು. ಹಾಂ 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 ಹಾಂ.
ಹೆಚ್ಚಾಗಿ ನಾನು ಅದೇ ಎಲ್ಲ ರೀತಿಯ ಬರಿತೇನೆ, ತೊಂದರೆ ಇಲ್ಲ.
ಹ್ಞೂ ಹ್ಞೂ. ಈಗ ಯಾರಿಂದ ಪ್ರೋತ್ಸಾಹ ಸಿಗ್ತಿದೆ? ಅವಾಗೆಲ್ಲ ಸರ್ದು ಪ್ರೋತ್ಸಾಹ ಸಿಗ್ತಿತ್ತಂತ ಹೇಳಿದಿರಿ.
ಹೌದು ಹೌದು ಹೌದು.
2-3 ವರ್ಷ ಸಿಕ್ಕಿರ್ಬೋದು ಅನಿಸುತ್ತೆ.
ಹಾಂ,
ನಂತರ ದಿನಗಳಲ್ಲಿ ಹೇಗೆ ನಿಮ್ಮ ಬೆನ್ನು ತಟ್ಟಿದವರು ಯಾರು?
ಈಗ ಹೆಚ್ಚಾಗಿ ನನ್ನ ಆತ್ಮೀಯರೆಲ್ಲ, ನನ್ನ ಮಿತ್ರರೆಲ್ಲ ಹೆಚ್ಚು ಬೆನ್ನು ತರ್ತಾರೆ.
ಹಾಂ. ಹ್ಞೂ
ಈಗ ಯಾವುದೇ ಒಂದು ಕವನ ಅಥವಾ ಪ್ರಕಟಣೆ ಆದರೆ ಹೆಚ್ಚು ಬೆನ್ನು ತರ್ತಾರೆ.
ಹ್ಞೂ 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 ಹ್ಞೂ
ನನ್ನ ಪತ್ನಿ ಸಹ ಸವಿತಾ ಅಂತ, ಅವರು ಟೀಚರ್ ಆಗಿದ್ದಾರೆ. ಅವರು ಸಹ ಕೂಡಲೇ ನಾನು ಪತ್ರಿಕೆಯಲ್ಲಿ ಅದು ಯಾವುದೋ ಒಂದು ಲೇಖನ ಬರಲಿ, ಕವನ ಬರಲಿ, ಅವರು ವಾಟ್ಸಪ್ ಇದರಲ್ಲಿ ಸ್ಟೇಟಸಲ್ಲಿ ಹಾಕಿಬಿಡ್ತಾರೆ.
ಹ್ಞೂ ಹ್ಞೂ. ಹಾಕಿ ಬಿಡ್ತಾರೆ. ಹಾಂ
ಹಾಗೆ ಈಗ ನನ್ನ ಬಂಧುಗಳು ಸಹ ಹಾಗೆ ಈಗ ತುಂಬ ಪ್ರೋತ್ಸಾಹ ನೀಡ್ತಾರೆ.
ಹಾಂ. ಪ್ರೋತ್ಸಾಹ ಕೊಡ್ತಾರೆ.
ಹೌದು, ಇನ್ನೂ ಹೆಚ್ಚಾಗಿ ಮುಂದೆ ಮುಂದೆ ಬರಬೇಕು, ಇನ್ನೂ ಹೆಚ್ಚು ನೀವು ಬರಿಬೇಕು ಮತ್ತು ಪುಸ್ತಕಗಳನ್ನು ಬಿಡುಗಡೆ ಮಾಡಬೇಕು, ಯಾವಾಗ ಪುಸ್ತಕ ಬಿಡುಗಡೆ ಮಾಡ್ತೀರಿ ಅಂತ ಹೇಳ್ತಾ ಕೇಳ್ತಾ ಇರ್ತಾರೆ.
ಹ್ಞೂ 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 ಹ್ಞೂ.
ಹಾಗೆ
ಅಂದರೆ ತುಂಬ ಪ್ರೋತ್ಸಾಹ ಇದೆ ಕುಟುಂಬದಿಂದ, ಆತ್ಮೀಯರಿಂದ.
ಆ ಪ್ರೋತ್ಸಾಹ ಇದೆ. ಹೌದು ಹೌದು, ಖುಷಿ ಆಗ್ತಿದೆ.
ನಿಜವಾಗಿ ಖುಷಿ ಆಗ್ತದೆ. ಯಾಕಂದರೆ ಓದುವವರೇ ಇಲ್ಲ ಅಂತಾರೆ, ಅಂಥದ್ರಲ್ಲಿ ನಿಮಗೆ ಬೆನ್ನು ತಟ್ಟುವವರು ಸಹ ಇದ್ದಾರೆ ಓದಿಕೊಂಡು.
ನನ್ನ ಹೌದು ಹೌದು ಹೌದು. ನನ್ನ ಅಕ್ಕನ ಮಕ್ಕಳಿಗೆಲ್ಲ ಹಾಗೆ, ಹೆಣ್ಣು ಮಕ್ಕಳು ಕೆಲವಿದ್ದಾರೆ, ಗಂಡು ಮಕ್ಕಳು ಕಡಿಮೆ ಅಕ್ಕನ ಮಕ್ಕಳಲ್ಲಿ, ಒಂದು 2-3 ಜನ ಮಾತ್ರ, ಹೆಣ್ಣು ಮಕ್ಕಳು ಜಾಸ್ತಿ.
ಹಾಂ. ಹ್ಞೂ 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 ಹ್ಞೂ
ಅವರಿಗೆ ನನ್ನ ಏನಾದರೂ ಪ್ರಕಟಣೆ ಮಂಗಳ ಪತ್ರಿಕೆಯಲ್ಲಿ ಕವನ ಎಲ್ಲ ಬರೀತಾ ಪ್ರಕಟ ಆಗ್ತದೆ, ಅದು ಹೆಚ್ಚು ತಗೊಳ್ತಾರೆ.
ಹ್ಞೂ ಹೌದೌದು ಬರೀತೀವಿ. ಹಾಂ ಹಾಂ ಹೌದೌದು ಖಂಡಿತ ಹೌದು.
ಹೆಣ್ಣು ಮಕ್ಕಳಿಗೆ ಅದೇ ಅಲ್ವ ಹೆಚ್ಚಾಗಿ ಮಂಗಳ. ಅದರಲ್ಲಿ ಕತೆ ಓದುವಂಥದ್ದು, ಕವನ ಓದುವಂಥ ನನ್ನನ್ನು ನಿರೀಕ್ಷೆ ಮಾಡ್ತಾರೆ, ಅವ್ರು ನಂದು ಬರ್ತದೆ, ಬರ್ತಾ ಇದೆಯಾ, ನಂದು ಬರ್ತಾ ಇದೆಯಾ ನಿರೀಕ್ಷೆ ಮಾಡ್ತಾ ಇರ್ತಾರೆ ಅವರು ಹಾಗೆ.
ಹ್ಞೂ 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 ನಿಮ್ಮದೇನಾದರೂ ಇರ್ಬೋದಾ ಅಂತೇಳಿ. ಹಾಂ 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 ಹಾಂ. ಇತ್ತೀಚೆಗಿನ ದಿನಗಳಲ್ಲಿ ಯಾವ ಪತ್ರಿಕೆಯಲ್ಲಿ ಬಂದಿತ್ತು?
ಹ್ಞೂ. ಇತ್ತೀಚೆಗೆ ದಿನಗಳಲ್ಲಿ ಅಂದರೆ ಈಗ ಸ್ವಲ್ಪ ಕಡಿಮೆ ಆಗಿತ್ತು.
ಕಮ್ಮಿ, ಅದಕ್ಕೆ ಕೇಳಿದ್ದು.
ಹೌದು, ಕಡಿಮೆ ಆಗಿತ್ತು, ಹೌದು.
ಹೌದು.
ಹೀಗೆ ಯಾಕಂದರೆ ಮಂಗಳ ಅಂತೂ ಮಂಗಳಕ್ಕೆ ಕೊನೆಯಲ್ಲಿ ಬರೆದೆ, ಒಂದು ಹೋದ ವರ್ಷದಾಗಿತ್ತು, ಅದು ಕ್ಲೋಸ್ ಆಯಿತು ಈಗ.
ಹಾಂ, ಕೊನೆಯಲ್ಲಿ ಬಂದಿದ್ದು. ಹಾಂ ಹಾಂ, ಕ್ಲೋಸ್ ಆಯ್ತು. ಅದು ನಿಜವಾಗಿ ದುಃಖದ ಸಂಗತಿ.
ಹೌದು ಹೌದು, ದುಃಖದ ಸಂಗತಿ.
ಎಷ್ಟೋ ಜನರಿಗೆ ಪ್ರೇರಣೆ ಆದಂಥ ಪತ್ರಿಕೆ, ಆಸಕ್ತಿ ಮೂಡಿಸುವಂಥ ಬರಹಗಳು ಇದ್ವು, ಅದು ಇಲ್ಲ ಅನ್ನೋದನ್ನು ಕೇಳಿಸ್ಕೊಳ್ಳಿಕ್ಕೆ ತುಂಬ ನೋವಿನ ವಿಚಾರ.
ಹೌದು ಹೌದು ಹೌದು. ಬರಹ, ಹೌದು. ತುಂಬ ತುಂಬ ನೋವಿನ ವಿಚಾರ.
ಹೌದು, ಖಂಡಿತ.
ನನಗಂತೂ ತುಂಬ ಬೇಸರ ಆಯಿತು ಆ ಪತ್ರಿಕೆ.
ಹೌದು ಹೌದು
ಭಾಳ ಒಂದು ಅಂದರೆ ಒಂದು ಪತ್ರಿಕೆ ಈಗ ಅವರು ಸಂಭಾವನೆ ಕೊಡೋದು ಮತ್ತೆ ಅವರು ಕೊಡ್ತಾಯಿದ್ರು, ಸಂಭಾವನೆ ಸಹ ಕೊಡ್ತಾಯಿದ್ರು.
ಹೌದು ಹೌದು, ಖಂಡಿತ ಕೊಡ್ತಿದ್ರು. ಹೌದು,
ಆದರೂ ಸಹ ಒಂದು ಒಂದು ಕವನ ಬರಹಗಳನ್ನು ಅಥವಾ ಕಥೆಗಳನ್ನು ಕಳಿಸಿದಾಗ ಅವರು ನಿರಾಕರಣೆ ಮಾಡೋದಿಲ್ಲ ಯಾವುದು ಹೆಚ್ಚಾಗಿ.
ಹ್ಞೂ, ಖಂಡಿತ. ಹೌದು, ಮಾಡ್ತಿರ್ಲಿಲ್ಲ.
ಸಾಧಾರಣ ಒಂದು ಜಸ್ಟ್ ಒಂದು ನೋಡಿದರೆ ಯಾರ್ದು ಸಹ ಹೊಸೊಬ್ಬರು ಉದಯೋನ್ಮುಖರಾದರೂ ಸಹ ಅದನ್ನು ಅವರು ಸ್ವೀಕಾರ ಮಾಡ್ತಾರೆ.
ಹೌದು ಹೌದು ಹೌದು, ಸ್ವೀಕರಿಸಿ ಪ್ರೋತ್ಸಾಹಿಸ್ತಿದ್ರು ಅವರು ಖಂಡಿತ.
ಅವರು ಸ್ವೀಕರಿಸಿ ಪ್ರೋತ್ಸಾಹ ಮಾಡುವಂಥದ್ದು ಪತ್ರಿಕೆ ಅಂದರೆ ಅದು ಮಂಗಳ ಮಾತ್ರ ಅದು.
ಹ್ಞೂ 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 ಹ್ಞೂ
ಅದಕ್ಕೆ ನಾನು ಹೇಳ್ತೇನೆ ಅದು ಅಂಥದ್ದು ಈಗ ಈ ರೀತಿ ಇದಾಯ್ತಲ್ಲ, ಬಂದಾಯ್ತಲ್ಲ ಅಂತ ಹೇಳ್ಕೊಂಡು ಸ್ವಲ್ಪ ಬೇಸರ ಆಗ್ತಾಯಿದೆ.
ಹ್ಞೂ ಬೇಸರ ಆಯಿತು ನಿಜವಾಗಿ.
ಹೌದು ಹೌದು
ತುಂಬ ಬರಹಗಾರರಿದ್ರಿಂದ ಬೇಸರ ವ್ಯಕ್ತಪಡಿಸಿ ದುಃಖ ಆಗಿದೆ.
ಹೌದು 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 ಹೌದು.
ಯಾಕಂದರೆ ಅದು ತುಂಬ ಜನರಿಗೆ ವೇದಿಕೆ ಆಗಿತ್ತು.
ಹ್ಞೂ.
ಯಾಕಂದರೆ ಪತ್ರಿಕೆ ಸಹ ತುಂಬ ಹೆಸರಿರುವಂಥ ಪತ್ರಿಕೆ, ಅದರಲ್ಲಿ ಒಂದು ಬರೋದಂತ ಹೇಳಿದರೆ ನಿಜವಾಗಿ ತುಂಬ ಸಂತೋಷದ ವಿಷಯ.
ಹೌದು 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 ಮೇಡಮ್, ಹೌದು ಹೌದು ಹೌದು. ತುಂಬ ಸಂತೋಷ ಸಂತೋಷ. ಹೌದು ಹೌದು
ಅಂದರೆ ಈಗ ಕೊನೆಯದಾಗಿ ನೀವು ಮಂಗಳದಲ್ಲೇ ಬರೆದಿರುವಂಥದ್ದು ಅಂತ ಹೇಳಿ.
ಹೌದು. ಮಂಗಳದಲ್ಲಿ ಸ್ವೀಕಾರ ಅಂತ ಒಂದು ಕತೆ, ಅದಕ್ಕೆ ಅದು
ಹಾಂ ಹಾಂ ಹಾಂ. ಹ್ಞೂ.
ನಂತರ ಸದ್ಯದಲ್ಲಿ ಯಾವುದಿಲ್ಲ, ಒಂದು ಸಣ್ಣ ಸಣ್ಣ ಕತೆ ಬರೆದದ್ದು ಸ್ವೀಕಾರ ಅಂತ.
ಹಾಂ, ಕತೆ ಬರ್ದಿದ್ರಿ ನೀವು. ಹಾಂ, ಓಕೆ. ಖುಷಿ ಆಯ್ತು ಸರ್ ನಿಮ್ಮ ಬಗ್ಗೆ ತಿಳ್ಕೊಂಡು.
ಹಾಂ,
ನಮ್ಮ ಮಾತುಕತೆ ಮುಂದುವರಿಸುವ ಒಂದು ಚಿಕ್ಕ ವಿರಾಮದ ನಂತರ.
ಆಯಿತು ಮೇಡಮ್.
ಕವಿ ಸಮಯದಲ್ಲಿ ಪುಟ್ಟದೊಂದು ವಿರಾಮ. ಕವಿ ಸಮಯಕ್ಕೆ ಮತ್ತೆ ಸ್ವಾಗತ. ನಂತರದ ದಿನ ಅಂದರೆ ಈಗ ಪತ್ರಿಕೆಗಳಲ್ಲೆಲ್ಲ ಪ್ರಕಟ ಆಗಿದೆ, ಮತ್ತು ಗುರುತಿಸುವಿಕೆ ಹೇಗಿತ್ತು ಸಮಾಜದಲ್ಲಿ?
ಹಾಂ,
ಅಂದರೆ ನಿಮ್ಮ ಆತ್ಮೀಯರಿಂದ ಹೇಳಿದ್ರಿ, ಆತ್ಮೀಯರಂತೂ ಬೆಂತಡ್ತಾ ಇದ್ರು, ನಂತರ ಸ್ವಲ್ಪ ಹೀಗೆ ಸನ್ಮಾನಗಳು ಕರೆಯುವಂಥದ್ದು ಅಲ್ಲಿ ಸಂಘ ಸಂಸ್ಥೆಗಳು, ಅದ್ರ ಬಗ್ಗೆ ಒಂದು ಸ್ವಲ್ಪ ಹೇಳಿ.
ಹೌದು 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 ಹೌದು. ನನಗೆ ಹೆಚ್ಚು ನಮ್ಮ ಸಂಘ ವಿಶ್ವಕರ್ಮ ಸಂಘದಲ್ಲಿ ನಮಗೆ ಅಲ್ಲಿ ವಿಶ್ವಕರ್ಮ ಒಕ್ಕೂಟ ಅಂತ ಇದೆ.
ಹ್ಞೂ ಹ್ಞೂ
ಅಲ್ಲಿ ಕತೆಗಳ ಅಲ್ಲಿ ಕತೆ ಕವನಗಳ ಸ್ಪರ್ಧೆ ನಡೀತಾ ಇತ್ತು.
ಹ್ಞೂ
ಒಂದು 4-5 ವರ್ಷದ ಹಿಂದೆಯಿಂದ ಸ್ಟಾರ್ಟ್ ಮಾಡ್ತಿದ್ರು.
ಹ್ಞೂ ಹ್ಞೂ ಹ್ಞೂ
ಅದರಲ್ಲಿ ವಿಶ್ವಕರ್ಮ ಅಂದರೆ ನಮ್ಮ ಮಂಗಳೂರು, ಉಡುಪಿ, ಕೊಡಗು ಎಲ್ಲ ಬರ್ತದೆ.
ಹ್ಞೂ ಹ್ಞೂ
ಅಲ್ಲಿಂದ ಕತೆ ಸ್ಪರ್ಧೆ, ಕವನ ಸ್ಪರ್ಧೆ ಎಲ್ಲ ಏರ್ಪಾಡು ಮಾಡ್ತಿದ್ರು.
ಹ್ಞೂ ಹ್ಞೂ.
ನನಗೆ ಅದು ಪ್ರತಿ ವರ್ಷ ನನಗೆ ಪ್ರಥಮ ಬಹುಮಾನ ಬರ್ತಾಯಿತ್ತು.
ಓಹ್, ಹಾಂ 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 ಹಾಂ.
ಪ್ರಥಮ ಬಹುಮಾನ ಅಥವಾ ದ್ವಿತೀಯ ಬಹುಮಾನ ಒಂದು ಸಾಧಾರಣ ಕಂಟಿನ್ಯೂ 4 ವರ್ಷ ನನಗೆ ಬರ್ತಾಯಿತ್ತು.
ನಿಮಗೆ ಪ್ರೈಸು.
ಹೌದು, ನನಗೆ ಅದು ಭಾರಿ ಖುಷಿ ಆಗ್ತಾಯಿತ್ತು.
ಹಾಂ ಹಾಂ.
ಹಾಗೆ ಅದರಿಂದಲೂ ಕೂಡ ನಾನು ಹೆಚ್ಚು ಪ್ರಬುದ್ಧತೆಯನ್ನು ನನಗೆ ಬಂತು.
ಹಾಂ, ಬಂತು.
ಅಲ್ಲಿ ಬರೆದು ಬರೆದು ಬಹುಮಾನ ಬಂತು ಅಂದರೆ ಆಸಕ್ತಿ ಜಾಸ್ತಿ ಆಗ್ತದೆ, ಇನ್ಸ್ಪಿರೇಷನ್ ಆಗುತ್ತಲ್ಲ.
ಕರೆಕ್ಟ್. ಹೌದೌದು. ಬಂತು. ಹೌದು, ಹೌದು. ಹ್ಮ್.
ಹಾಗೆ ಅಲ್ಲಿ ಸಹ ನನ್ನನ್ನು ಗುರುತಿಸಿ ಗೌರವಿಸಿದರು.
ಹಾಂ.
ಯಾಕಂದರೆ ನನಗೆ ಮತ್ತೆ ಇತ್ತೀಚೆಗೆ ಇತ್ತೀಚೆಗೆ ಅವರು ಕಂಟಿನ್ಯೂ ಮಾಡ್ತಾಯಿದ್ದರು. ಈಗ ಏನಂದರೆ ನನ್ನನ್ನು ಜಡ್ಜ್ಮೆಂಟ್ ಕರೀತಾರೆ ಅವರು.
ಹ್ಮ್. ಹ್ಮ್. ಹಾಂ, ಕರೀತಾರೆ.
ಹೌದು, ಜಡ್ಜ್ಮೆಂಟ್ಗೆ ಎರಡು ನಾನು ಜಡ್ಜ್ಮೆಂಟ್ ಮಾಡಿದ್ದೇನೆ.
ಹಾಂ. ಹಾಂ, ಹಾಂ, ಹಾಂ.
ಹಾಗೆ ಇತ್ತೀಚೆಗೆ ಕಾಸರಗೋಡಲ್ಲಿ ಸಹ ಹಾಗೆ, ಕಾಸರಗೋಡು ಕನ್ನಡ ಅಲ್ಲಿ ಸಹ 2-3 ನಾನು ಕವಿಗೋಷ್ಠಿಗೆ ಹೋಗಿದ್ದೆ.
ಹಾಂ. ಹಾಂ.
ಕನ್ನಡಿಗರೇ ಅಲ್ಲಿ ಬಳಗ ಇದೆ.
ಹ್ಮ್.
ಅಲ್ಲಿ ಸಹ ಇತ್ತೀಚೆಗೆ ಅವರು ಏನು ವಿಶ್ವಕರ್ಮ ಇದು ಸಮುದಾಯದವರೇ, ಅವರದೊಂದು ವಿಶ್ವರೂಪ ಅಂತ ದೊಡ್ಡ ಕಾರ್ಯಕ್ರಮ ಮಾಡ್ತಿದ್ರು.
ಹ್ಮ್, ಹ್ಮ್, ಹ್ಮ್.
ಅಲ್ಲಿ ಎಲ್ಲ ಕಾರ್ಯಕ್ರಮಗಳಲ್ಲಿ ಸಾಹಿತ್ಯದ ಒಂದು ಕಾರ್ಯಕ್ರಮ ಮಾಡ್ತಿದ್ರು.
ಹ್ಮ್, ಹ್ಮ್, ಹ್ಮ್. ಹ್ಮ್, ಹ್ಮ್, ಹ್ಮ್.
ಅದಕ್ಕೆ ಸಹ ಕಥೆ ಕವನ ಎಲ್ಲ ಸ್ಪರ್ಧೆ ಮಾಡಿಸಿದರು.
ಹ್ಮ್.
ಮೊನ್ನೆ ಜಡ್ಜ್ಮೆಂಟಿಗೆ ಬರಲಿಕ್ಕೆ ಹೇಳಿದರು, ಅಲ್ಲಿ ಹೋಗಿದ್ದೆ.
ಹ್ಮ್, ಹ್ಮ್, ಹ್ಮ್.
ಹೌದು, ತೀರ್ಪುಗಾರರಾಗಿ.
ತೀರ್ಪುಗಾರರಾಗಿ ಆಯ್ಕೆ ಮಾಡಿದ್ದಾರೆ ನಿಮ್ಮನ್ನು.
ಹೌದು ಹೌದು
ಯಾಕಂದರೆ ಅಲ್ಲಿಂದ ನಡ್ಕೊಂಡು ಬಂದಿದೆ ಅಲ್ಲ, ತುಂಬ ವರ್ಷ ಆಯ್ತಲ್ಲ, ತುಂಬ ವರ್ಷದಿಂದ ನಿಮ್ಮ ಸಾಹಿತ್ಯ ಕೃಷಿ ಮುಂದುವರಿತಾ ಬಂದಿದೆ.
ಹೌದೌದು ಹೌದು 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 ಹೌದೌದು ಹೌದೌದು ಗುರುತಿಸಿದ್ದಾರೆ, ಗೌರವಿಸಿದ್ದಾರೆ ಮತ್ತು ಗುರುತಿಸಿದಾರಲ್ಲ.
ಅದು ಸಿಕ್ಕುವಂಥ ಗೌರವನೇ. ಕರೆಕ್ಟ್. ಹಾಂ, ಖಂಡಿತ.
ಯಾಕಂದರೆ ನಾನು ವಾಟ್ಸಪ್ ಸ್ಟೇಟಸ್ ಎಲ್ಲ ಹಾಕ್ತೇನೆ, ಗುರುತಿಸ್ತಾರೆ.
ಹ್ಮ್. ಹ್ಮ್, ಹ್ಮ್. ಹ್ಮ್, ಹ್ಮ್, ಹ್ಮ್.
ಮತ್ತು JCI Doddanagudde ಅಂತ, JCI Doddanagudde ಪ್ರಕೃತಿ ಅಂತ ಇದೆ, ಅಲ್ಲಿ ಸಹ ನನ್ನ ಗುರುತಿಸಿ ಗೌರವಿಸಿ ಅವರು ಇದು ಅಭಿನಂದನೆ ಮಾಡಿದ್ದಾರೆ, ಸನ್ಮಾನ ಮಾಡಿದ್ದಾರೆ.
ಹ್ಮ್. ಹ್ಮ್, ಹ್ಮ್, ಹ್ಮ್. ಹ್ಮ್. ಹ್ಮ್, ಹ್ಮ್, ಹ್ಮ್. ಹ್ಮ್.
ಹೀಗೆ ಹಲವಾರು ಕ್ಷೇತ್ರದಲ್ಲಿ ನನ್ನನ್ನು ಇದು ಮಾಡಿದ್ದಾರೆ, ಕೆಲ ಗುರುತಿಸಲ್ಪಟ್ಟಿದ್ದಾರೆ.
ಗುರುತಿಸಲ್ಪಟ್ಟಿದ್ದೀರಿ ಉಡುಪಿಯಲ್ಲಿ.
ಹೌದು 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 ಹೌದು.
ತುಂಬ ಖುಷಿ ಆಯಿತು ಸರ್. ಮತ್ತು ಈಗ ನಿಮ್ಮ ಬರವಣಿಗೆ ಹೇಗಿರ್ಬೋದು ಅನ್ನುವಂಥ ಆಸಕ್ತಿ ನಾವಂತೂ ಕೇಳಿದ್ದೀವಿ, ನಮ್ಮ ವೀಕ್ಷಕರಿಗಂತೂ ಖಂಡಿತ ಇದೆ. ನಿಮ್ಮ ಒಂದು 2-3 ಕವನ ವಾಚನ ಮಾಡಿ.
ಹಾಂ, ನನಗೆ ಅಂದರೆ ಒಂದು ಹೆಚ್ಚಿನ ಗೌರವ ಸಿಕ್ಕಿದ್ದು ನನಗೆ ಅಖಿಲ ಭಾರತ ಸಾಹಿತ್ಯ ಪರಿಷತ್ ಒಂದು 2022ರಲ್ಲಿ ರಾಮನ ಅಯೋಧ್ಯೆಯ ಕುರಿತು, ಅಯೋಧ್ಯೆ ರಾಮನ ಕುರಿತು, ರಾಮ ಮಂದಿರದ ಕುರಿತು ಒಂದು ಕವನ ಸ್ಪರ್ಧೆಯನ್ನು ಮಾಡಿದರು ಇಡೀ 22ರಲ್ಲಿ
ಹ್ಮ್. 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 ಹ್ಮ್, ಹ್ಮ್. ಹ್ಮ್. 2022ರಲ್ಲಿ. ಹ್ಮ್.
ರಾಜ್ಯ ಮಟ್ಟದ್ದು.
ಹ್ಮ್.
ಎಲ್ಲ ಜಿಲ್ಲೆಯದು 25 ಎಷ್ಟೋ 25 ಜಿಲ್ಲೆಯನ್ನು ಬಂದಿತ್ತು. ಮಾಡಿ ಇಲ್ಲಿ ತಾಲೂಕು ಮಟ್ಟದಿಂದ, ವಲಯ ಮಟ್ಟದಿಂದ ಆಯ್ಕೆಯಾಗಿ ಮತ್ತು ರಾಜ್ಯ ಮಟ್ಟಕ್ಕೆ ತಾಲೂಕು ಮಟ್ಟದಿಂದ ಮಾಡಿದರು.
ಹ್ಮ್, ಹ್ಮ್. ಓಹ್!
ಅಲ್ಲಿ ಆಯ್ಕೆಯಾಗಿ ವಲಯ ಮಟ್ಟದಿಂದಾಗಿ ರಾಜ್ಯ ಮಟ್ಟಕ್ಕೆ ಮೈಸೂರಿನಲ್ಲಿ ಆಗಿತ್ತು.
ಹಾಂ. ಹಾಂ, ಹಾಂ, ಹಾಂ.
ಅಲ್ಲಿ ನನ್ನ ಇಟ್ಟಿಗೆಗಳು ಮತ್ತೆ ಮಾತಾಡುತ್ತಿವೆ ಅಂತ ಒಂದು ಕವನ ಫಸ್ಟ್ ಪ್ರೈಸ್ ಬಂತು.
ಹ್ಮ್, ಹ್ಮ್, ಹ್ಮ್. ಹ್ಮ್, ಹ್ಮ್, ಹ್ಮ್. ಓಹ್!
ಉಡುಪಿ ಜಿಲ್ಲೆಗೆ ನಾನು ಫಸ್ಟ್, ಉಡುಪಿ ಜಿಲ್ಲೆಗೆ ಕಳಿಸಿದ್ದು ಮತ್ತು ವಾಚನ ಅಲ್ಲಿಗೆ.
ಹಾಂ, ಅಂದರೆ ವಾಚನ ಮಾಡಿದ್ದ ಅಥವಾ ಕಳಿಸಿರುವಂಥದ್ದು? ಅಲ್ಲಿಗೆ ಹೋಗಿ, ಮೈಸೂರಿಗೆ ಹೋಗಿ.
ಇದನ್ನೇ ಯಾವುದು ತಾಲೂಕು ಮಟ್ಟದಲ್ಲಿ ಯಾವುದು ಮಾಡಿದರೆ ಅಲ್ಲಿ ಆಯ್ಕೆಯಾಗಿ ಮತ್ತೆ ರಾಜ್ಯ ಮಟ್ಟದಲ್ಲಿ ಆಗಿ ಅದು ಆಯ್ಕೆ ಆಯಿತು.
ಅದೇ ಅಲ್ಲಿಂದ ಆಯ್ಕೆ ಆಗಿದ್ದು. ಹ್ಮ್. ಕರೆಕ್ಟ್. ಹಾಂ. ಹ್ಮ್, ಹ್ಮ್.
ಅಲ್ಲಿ ಮತ್ತೆ ವಾಚನ ಮಾಡಿದರು.
ಹ್ಮ್, ಹ್ಮ್.
ಒಂದು ಸಾಧಾರಣ ಎಲ್ಲ 25 ಜಿಲ್ಲೆಯವರು ಬಂದಿದ್ದರು. 25 ಜಿಲ್ಲೆಯವರು ಸಾಧಾರಣ ಎರಡೆರಡು ಮಂದಿಯ ಮೂರು ಮೂರು ಮಂದಿಯನ್ನು ಕಳಿಸಿದರು.
ಹ್ಮ್, ಹ್ಮ್. ಹ್ಮ್. ಓಹ್! ಹಾಂ, ಹಾಂ, ಹಾಂ.
ಅಲ್ಲಿ ನನಗೆ ಫಸ್ಟ್ ಬಂದಿತ್ತು, ಉಡುಪಿ ಜಿಲ್ಲೆಗೆ ಫಸ್ಟ್, ಉಡುಪಿ ಜಿಲ್ಲೆಗೆ ಫಸ್ಟ್ ಬಂದಿತ್ತು ಅದು.
ಹ್ಮ್. ಉಡುಪಿಗೆ ಪ್ರಥಮ. ಹ್ಮ್.
ಆ ಒಂದು ಕವನ ನನಗೆ ಈಗಲೂ ಪ್ರಸ್ತುತ ಅಂತ ಅನಿಸ್ಕೊಂಡು ನಾನೀಗ ಕವನ ವಾಚನ ಮಾಡ್ತೇನೆ ಅದನ್ನು.
ಖಂಡಿತ. ನಮಗೂ ನಿಜವಾಗಿ ಆಸಕ್ತಿ ಇದೆ. ಅದು ಏನು ಬರ್ದಿದ್ದೀರಿ ನೋಡುವ. ಆ ವಿಷಯ ಕೇಳುವಾಗಲೇ ಖುಷಿ ಆಯಿತು.
ಹೌದು ಹೌದು.
ಕವಿತೆ ಬಗ್ಗೆ ಖಂಡಿತ ಆಸಕ್ತಿ ಇದೆ.
ಯಾಕಂದರೆ ಈಗ ನಾಳ್ದು ಅದೇ ಅಯೋಧ್ಯೆ ಮಂದಿರ ಉದ್ಘಾಟನೆ ಉಂಟು, ಅದಕ್ಕೆ ಆ ಪ್ರಸ್ತುತ ಸಂದರ್ಭಕ್ಕೆ ಅನುಗುಣವಾಗಿ ನಾನು ಕವನದ ಶೀರ್ಷಿಕೆ ಇಟ್ಟಿಗೆಗಳು ಮತ್ತೆ ಮಾತಾಡುತ್ತಿವೆ.
ಖಂಡಿತ. ಹೌದೌದು. ಹ್ಮ್. ಹ್ಮ್.
ಇಟ್ಟಿಗೆಗಳು ಮತ್ತೆ ಮಾತಾಡುತ್ತಿವೆ, ಒಟ್ಟೊಟ್ಟಿಗೆ ಕುಳಿತು ಲೋಕಾಭಿರಾಮ. ಇಟ್ಟಿಗೆಗಳು ಮತ್ತೆ ಮಾತಾಡುತ್ತಿವೆ, ಒಟ್ಟೊಟ್ಟಿಗೆ ಕುಳಿತು ಲೋಕಾಭಿರಾಮ. ಮೆತ್ತಿರುವ ರಕ್ತದ ಕಲೆಗಳು ನೆನಪಿನ ಬೀಭತ್ಸ ಬಿತ್ತಿಯಲಿ, ಈಗ ಮತ್ತೆ ಬಿತ್ತಿ ಮೊಳೆಯುತ್ತಿದೆ ಶ್ರೀರಾಮನಾಮದ ಬೀಜಾಕ್ಷರ. ಈಗ ಮತ್ತೆ ಬಿತ್ತಿ ಮೊಳೆಯುತ್ತಿದೆ ಶ್ರೀರಾಮನಾಮದ ಬೀಜಾಕ್ಷರ. ಗತಿಸಿ ಹೋಗಿದೆ ಅಯೋಧ್ಯೆಯ ಮಣ್ಣಲ್ಲಿ ಶ್ರೀರಾಮನ ಪದತಲದ ಧೂಳು. ಗತಿಸಿ ಹೋಗಿದೆ ಅಯೋಧ್ಯೆಯ ಮಣ್ಣಲ್ಲಿ ಶ್ರೀರಾಮನ ಪದತಲದ ಧೂಳು. ಮತ್ತೆ ದುತ್ತೆಂದು ಚಿಮ್ಮಿದಾಗ ಧರ್ಮ ಧರ್ಮಾತೀತ ಉತ್ಖನನ. ಅಯೋಧ್ಯೆಯ ಪಡಸಾಲೆಯಲ್ಲಿ ಇನ್ನೂ ಮಾಸಿಲ್ಲ ಮಂತರೆಯ ಕುಹಕ ನಗೆಯ ಛಾಯೆ. ಅಯೋಧ್ಯೆಯ ಪಡಸಾಲೆಯಲ್ಲಿ ಇನ್ನೂ ಮಾಸಿಲ್ಲ ಮಂತರೆಯ ಕುಹಕ ನಗೆಯ ಛಾಯೆ. ಕೌಸಲ್ಯಳೆಂಬ ಮಾತೃ ಹೃದಯಕ್ಕೆ ಮತ್ತೆ ಶ್ರೀರಾಮನ ಗುಡಿಯ ಇಟ್ಟಿಗೆಯಾಗುವ ತುಡಿತ. ಮತ್ತೆ ಶ್ರೀರಾಮನ ಗುಡಿಯ ಇಟ್ಟಿಗೆಯಾಗುವ ತುಡಿತ. ಗುಡಿಗೆ ಕಿವಿಯಾನಿಸಿದರೆ ಶ್ರೀರಾಮ ನಾಮವಿರಲೆಂದು, ಗುಡಿಗೆ ಕಿವಿಯಾನಿಸಿದರೆ ಶ್ರೀರಾಮ ನಾಮವಿರಲೆಂದು ಮಲತಾಯರಲ್ಲೂ ಈಗ ಮಮಕಾರದ ಮಡಿಲು. ಮಿಥಿಲೆಯ ಸೀತೆಯರಿಗಿಲ್ಲ ಈಗ ನಿಟ್ಟುಸಿರು. ಶೋಕಿಸಿದ ಕಣ್ಣೀರು ಸೆರಗಿನಂಚಿನಲ್ಲಿ ಬಸಿದು ಕಲ್ಯಾಣ ರಾಮನ ಪಾದ ತೊಳೆದು ಸರಯು ಸೇರಿತು. ಶೋಕಿಸಿದ ಕಣ್ಣೀರು ಸೆರಗಿನಂಚಲಿ ಬಸಿದು ಕಲ್ಯಾಣ ರಾಮನ ಪಾದ ತೊಳೆದು ಸರಯು ಸೇರಿತು. ದೂರ ಸರಿದಾವು ಜನಜೀವನದ ವನವಾಸ, ಕೋದಂಡರಾಮನ ಮಂದಿರವಾಸ. ಅಲ್ಲೆಲ್ಲೋ ನಿಂತು ಕಾಯುತ್ತಿದ್ದ ಹಣ್ಣು ಹಿರಿಜೀವ ಶಬರಿಯರಿಗೆ, ಅಲ್ಲೆಲ್ಲೋ ನಿಂತು ಕಾಯುತ್ತಿದ್ದ ಹಣ್ಣು ಹಿರಿಜೀವ ಶಬರಿಯರಿಗೆ ಅಯೋಧ್ಯೆಯ ಮೊಗಸಾಲೆಯಲ್ಲಿ ಪವಡಿಸುವ ಪುಣ್ಯಫಲ. ಅಯೋಧ್ಯೆಯ ಮೊಗಸಾಲೆಯಲ್ಲಿ ಪವಡಿಸುವ ಪುಣ್ಯಫಲ. ಶತಮಾನಗಳ ಶಾಪ ವಿಮೋಚನೆಗೆ ಅಹಲ್ಯೆ ಕಲ್ಲಾಗಿ ಹಳೆಂದರೆ, ಶತಮಾನಗಳ ಶಾಪ ವಿಮೋಚನೆಗೆ ಅಹಲ್ಯೆ ಕಲ್ಲಾಗಿ ಹಳೆಂದರೆ ಶ್ರೀರಾಮ ಮಂದಿರದ ಅಡಿಪಾಯದಲ್ಲಿ ಜೀವಂತವಾದಳು. ಕಲ್ಲೆದೆಯನ್ನು ಕರಗಿಸುವ ಈ ಪುಣ್ಯ ನೆಲದಲ್ಲಿ, ಕಲ್ಲೆದೆಯನ್ನು ಕರಗಿಸುವ ಈ ಪುಣ್ಯ ನೆಲದಲ್ಲಿ. ಅಯೋಧ್ಯೆಯ ಶ್ರೀರಾಮ ಮಂದಿರ ಎಂದೊಡನೆ ಕಲಿಯುಗವ ತ್ರೇತಾಯುಗದೆಡೆಗೆ ಕಾಲ ಕರೆಯಿತೆ. ಕಲಿಯುಗವ ತ್ರೇತಾಯುಗದೆಡೆಗೆ ಕಾಲ ಕರೆಯಿತೆ. ನೂರು ದ್ವೇಷ ಬಂಗಾರಕ್ಕೆ ಕುಂದಣವಿಡುವ ಈ ಗಳಿಗೆಯಲ್ಲಿ, ಬಂಗಾರಕ್ಕೆ ಕುಂದಣವಿಡುವ ಈ ಶುಭ ಗಳಿಗೆಯಲ್ಲಿ ನೂರು ದ್ವೇಷಗಳ ದೂರ ಸರಿಸು, ಹೃದಯದಲ್ಲಿ ಶ್ರೀರಾಮಚಂದ್ರನಿರಲಿ, ಹೃದಯದಲ್ಲಿ ಶ್ರೀರಾಮಚಂದ್ರನಿರಲಿ. ಕೋದಂಡರಾಮನ ಆದರ್ಶ ಗೋಡೆಗಳು ಮಂದಿರವನ್ನು ಆವರಿಸುತ್ತಿದ್ದಂತೆ, ಕೋದಂಡರಾಮನ ಆದರ್ಶದ ಗೋಡೆಗಳು ಮಂದಿರವನ್ನು ಆವರಿಸುತ್ತಿದ್ದಂತೆ ಅಡ್ಡ ಗೋಡೆಗಳೆಲ್ಲ ನೆಲಸಮವಾದವು. ಸರಾಯು ಪಾವನೆಯಾಗಿ ತಣ್ಣನೆ ಹರಿಯುವಳು, ಸರಾಯು ಪಾವನೆಯಾಗಿ ತಣ್ಣನೆ ಹರಿಯುವಳು.
ತುಂಬ ಚೆನ್ನಾಗಿದೆ, ಸಂಪೂರ್ಣ ಕತೆ ಇದೆ ಅದರಲ್ಲಿ.
ಹೌದು ಹೌದು.
ಕೇಳ್ತಾ ಹೋದಾಗೆ ಆ ಚಿತ್ರಣನೇ ಬರ್ತದೆ ಕಣ್ಣು ಮುಂದೆ.
ಅದಕ್ಕೆ ರೂಪಕವನ್ನು, ಹೌದು, ಇಂದಿನ ಪ್ರಸ್ತುತಿ
ತುಂಬ ಚೆನ್ನಾಗಿ ಆ ಪದವನ್ನು ಕಟ್ಟಿದ್ದೀರಿ ನೀವು. ಹ್ಞೂ, ಹೌದು ಹೌದು,
ರೂಪಕ ಕೊಟ್ಟು ಅದಕ್ಕೆ ಇದು ಮಾಡಿದ್ದೆ. ಹಾಗಾಗಿ ಬಹುಮಾನ ಬಂದಾಗ ತುಂಬ ಖುಷಿಯಾಗಿತ್ತು ನಂಗೆ.
ಖಂಡಿತ, ಹೌದು ಹೌದು.
ಹೌದು, ಹಾಗೆ ಪತ್ರಿಕೆಯಲ್ಲಿ ಬಂದಿತ್ತು ಆಗ.
ಹಾಂ, ಪತ್ರಿಕೆಯಲ್ಲಿ ಸಹ ಬಂದಿತ್ತು.
ಅಂದರೆ ಪತ್ರಿಕೆಯಲ್ಲಿ ಬಂದಿತ್ತು. ಅಲ್ಲಿ ಮೈಸೂರಿನ ಪತ್ರಿಕೆಯಲ್ಲಿ, ಅಲ್ಲಿ ಪ್ರಾದೇಶಿಕ ಪತ್ರಿಕೆಯಲ್ಲಿ ಆ ಹೆಡ್ಲೈನ್ಸ್ ಕೊಟ್ಟಿದ್ದಾರೆ, ಇಟ್ಟಿಗೆಗಳು ಮತ್ತೆ ಮಾತಾಡ್ತೀವಿ ಅಂತ.
ಹಾಂ ಹಾಂ ಹಾಂ, ಮಾತಾಡುತ್ತೆ. ಅದು ಹೆಸರು ತುಂಬ ಚೆನ್ನಾಗಿದೆ.
ಹೌದು ಹೌದು.
ಅದು ಅದು
ಆ 2-3 ಪತ್ರಿಕೆಯಲ್ಲಿ ನನಗೆ ಎಲ್ಲ ಕಳಿಸಿದ್ರು ಅವರೆಲ್ಲ.
ಆ ಕಲ್ಪನೆ ಹೇಗೆ ಬಂತು ನಿಮ್ಗೆ, ಇಟ್ಟಿಗೆಗಳು ಮಾತಾಡ್ತಾ ಅಂದರೆ ತುಂಬ ಚೆನ್ನಾಗಿದೆ, ಅದು ಕೇಳುವಾಗಲೇ ಖುಷಿಯಾಗತ್ತೆ.
ಹೌದು, ನನಗೆ ಆ ಕಲ್ಪನೆ ಖುಷಿ ಆಯ್ತು. ನನಗೆ ಆ ಕಲ್ಪನೆ ಆವಾಗಲೇ ಆರಂಭ ಮಾಡಿದ್ರಲ್ಲ ಆ ಮಂದಿರವನ್ನು, ಆವಾಗಲೇ ನನಗೆ ಇಟ್ಟಿಗೆ ಕಲ್ಪನೆ ಬಂತು.
ಹಾಂ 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 ಹಾಂ, ಕಲ್ಪನೆ ಬಂತು.
ಯಾಕಂದರೆ ಮೂಲ ಅದು ಇಟ್ಟಿಗೆ ಆಧಾರ ಅಲ್ವಾ, ಅದನ್ನು ಇದು ಮಾಡಿಕೊಂಡು ಯೋಚನೆ ಮಾಡಿಕೊಂಡು ಮಾಡಿದೆ.
ಹ್ಞೂ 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 ಹ್ಞೂ, ನಿಜ.
ನಂಗೆ ಖುಷಿ ಆಯ್ತು, ನನಗೂ ಖುಷಿ ಆಯ್ತು, ಎಲ್ಲರಿಗೂ ಖುಷಿಯಾಗಿತ್ತು ಆವಾಗ.
ಹ್ಞೂ, ತುಂಬ ಸೊಗಸಾಗಿದೆ ಆ ಕವನ.
ಹೌದು ಹೌದು.
ಹ್ಞೂ, ಮುಂದಿನ ಕವಿತೆ ವಾಚನ ಮಾಡಿ.
ಮುಂದಿನ ಕವನದ ಶೀರ್ಷಿಕೆ ನೀವು ಬನ್ನಿ ಸಾರ್ ಸಾಯೋಣ. ಸರಿ, ನಾವು ಸಾಯುತ್ತೇವೆ, ನಾವು ಎಲ್ಲದಕ್ಕೂ ಸಿದ್ಧರಿದ್ದೇವೆ. ಸರಿ, ನಾವು ಸಾಯುತ್ತೇವೆ, ನಾವು ಎಲ್ಲದಕ್ಕೂ ಸಿದ್ಧರಿದ್ದೇವೆ. ನೀವು ಬನ್ನಿ ಸಾರ್ ಸಾವಿನ ಮನೆಗೆ, ನೀವು ಬನ್ನಿ ಸಾರ್ ಸಾವಿನ ಮನೆಗೆ. ಒಂದಿಷ್ಟು ಸಾಂತ್ವನ, ಒಂದು ಹನಿ ಕಂಬನಿ ಅಷ್ಟೇ. ಮತ್ತೆ ನಿಮ್ಮ ಅದೇ ಕುರ್ಚಿಯ ಮಾತುಕತೆ, ಮತ್ತೆ ನಿಮ್ಮ ಅದೇ ಕುರ್ಚಿಯ ಮಾತುಕತೆ. ಧರ್ಮದ ಕೋಟೆಗೆ ನಾವು ಕಾವಲಾಗಿದ್ದೇವೆ, ನೀವು ಕೋಟೆಯ ಬುರುಜಿನಲ್ಲಿ ಕೂತು ತೂಸಿನಿಂದ ಮದ್ದುಗುಂಡುಗಳನ್ನು ಹಾರಿಸುತ್ತೀರಿ. ನೀವು ಕೋಟೆಯ ಬುರುಜಿನಲ್ಲಿ ಕೂತು ತೂಸಿನಿಂದ ಮದ್ದುಗುಂಡುಗಳನ್ನು ಹಾರಿಸುತ್ತೀರಿ. ನಮ್ಮ ಜೊತೆ ಬನ್ನಿ ಸರ್, ನಮ್ಮೊಂದಿಗೆ ಸಮಾನತೆಯನ್ನು ಹಂಚಿಕೊಳ್ಳಿ, ನಮ್ಮೊಂದಿಗೆ ಸಮಾನತೆಯ ಹಂಚಿಕೊಳ್ಳಿ. ನಾವು ಸ್ವಾಭಿಮಾನದ ಬಡವರು ಸರ್. ನೀವು ಸ್ವಹಿತ ಇಂಗಿತ ಬಲ್ಲಿದರು, ನೀವು ಸ್ವಾಹಿತ ಇಂಗಿತ ಬಲ್ಲಿದರು. ಧರ್ಮಾಂಧತೆಯ ಪಟ್ಟಿ ಕಟ್ಟಿದ್ದೀರಿ ಕಣ್ಣಿಗೆ ನಾಯಕರೆಂದು, ಧರ್ಮಾಂಧತೆಯ ಪಟ್ಟಿ ಕಟ್ಟಿದ್ದೀರಿ ಕಣ್ಣಿಗೆ ನಾಯಕರೆಂದು. ನಮ್ಮ ಮನೆಯ ಬಾಗಿಲನ್ನು ತಟ್ಟಿದ್ದೀರಿ ಸಾವುಕದ ತಟ್ಟಿದಂತೆ, ನಮ್ಮ ಮನೆಯ ಬಾಗಿಲನ್ನು ತಟ್ಟಿದ್ದೀರಿ ಸಾವುಕದ ತಟ್ಟಿದಂತೆ. ನಾವು ಧರ್ಮಕ್ಕೆ ತಲೆಬಾಗಿ ಧೀರರೆಂದುಕೊಂಡೆವು ಮೂರ್ಖರೆಂದುಕೊಳ್ಳದೆ, ನಾವು ಧರ್ಮಕ್ಕೆ ತಲೆಬಾಗಿ ಧೀರರೆಂದುಕೊಂಡೆವು ಮೂರ್ಖರೆಂದುಕೊಳ್ಳದೆ. ಆದರೆ ನಾವು ಬಡವರು ಸರ್, ನಾವು ಸಾಯುತ್ತೇವೆ, ನೀವು ಬನ್ನಿ ಸರ್, ನಾವು ಸಾಯುತ್ತೇವೆ, ನೀವು ಬನ್ನಿ ಸರ್. ಅಪ್ಪನ ಸವೆದ ಕಿತ್ತ ಚಪ್ಪಲಿಗೆ ಅಮ್ಮನ ತಾಳಿ ಸರದ ಸೇಫ್ಟಿ ಪಿನ್ ಸರಿಪಡಿಸಿದಾಗಲೇ, ಅಪ್ಪನ ಸವೆದ ಕಿತ್ತ ಚಪ್ಪಲಿಗೆ ಅಮ್ಮನ ತಾಳಿ ಸರದ ಸೇಫ್ಟಿ ಪಿನ್ ಸರಿಪಡಿಸುವಾಗಲೇ ಅಮ್ಮನ ಕಂಕುಳದಿಂದ ಅಪ್ಪನ ಹೆಗಲೇರಿದ್ದು, ಅಮ್ಮನ ಕಂಕುಳದಿಂದ ಅಪ್ಪನ ಹೆಗಲೇರಿದ್ದು ಜವಾಬ್ದಾರಿಯ ಅರಿವು ಹೇರಿಕೆಯಾಗಿರಲಿಲ್ಲ, ಜವಾಬ್ದಾರಿಯ ಅರಿವು ಹೇರಿಕೆಯಾಗಿರಲಿಲ್ಲ. ನಾಲ್ಕು ಮನೆಯ ಮುಸುರೆ ತೊಳೆದ ಅಮ್ಮನ ಕೈತುತ್ತು ಮರೆಯಲಿಲ್ಲ ಎಂದ ಅವನಂತೆಯೇ ನಮ್ಮ ನಮ್ಮಲ್ಲೂ ಸರ್. ನಾಲ್ಕು ಮನೆಯ ಮುಸುರೆ ತೊಳೆದ ಅಮ್ಮನ ಕೈತುತ್ತು ಮರೆಯಲಿಲ್ಲ ಎಂದ ಅವನಂತೆಯೇ ನಮ್ಮ ನಮ್ಮಲ್ಲೂ ಸರ್. ನಾವು ಸಾವಿಗೆ ಅದೆಷ್ಟೋ ಹತಾರಗಳು ಕುಲುಮೆಯ ನೀರು ಹದ ಇಡುತ್ತಿದ್ದವು. ನಮ್ಮ ಸಾವಿಗೆ ಅದೆಷ್ಟೋ ಹತಾರಗಳು ಕುಲುಮೆಯಲ್ಲಿ ನೀರು ಹದ ಇಡುತ್ತಿದ್ದವು. ಯುದ್ಧಕ್ಕೆ ಸಜ್ಜಾಗದೆ ಉಳ್ಳವರ ಬೆನ್ನ ಒರೆಯೊಳಗೆ ಹತಾರದ ಸರಬರ ಸದ್ದು. ಯುದ್ಧಕ್ಕೆ ಸಜ್ಜಾಗದೆ ಉಳ್ಳವರ ಬೆನ್ನ ಒರೆಯೊಳಗೆ ಹತಾರದ ಸರಬರ ಸದ್ದು. ಬಿಸಿ ನೆತ್ತರು ಹಸಿ ಕರುಳು ಹಸಿದು ಕಾದು ಕುಳಿತ ರಣಹದ್ದಿನಂತೆ ನಮ್ಮ ಹೆಣಕ್ಕೆ. ಬಿಸಿ ನೆತ್ತರು ಹಸಿ ಕರುಳು ಹಸಿದು ಕಾದು ನಿಂತ ರಣ ಹದ್ದಿನಂತೆ ನಮ್ಮ ಹೆಣಕ್ಕೆ ನಾವು ಸಾಯುತ್ತೇವೆ, ನೀವು ಬನ್ನಿ ಸಾರ್ ಸಾಯೋಣ, ನೀವು ಬನ್ನಿ ಸಾರ್ ಸಾಯೋಣ, ಅಲ್ಲ ಬಲಿದಾನಿ ಆಗೋಣ, ಬಲಿದಾನಿಗಳಾಗೋಣ.
ಹ್ಮ್.
ವಂದನೆ.
ಗಂಭೀರವಾದಂತಹ ಪದ್ಯ. ಇದ್ರ ಬಗ್ಗೆ ಒಂದು ಸ್ವಲ್ಪ ಹೇಳಿ, ಅದು ಹೇಗೆ ನಿಮ್ಮ ಮನಸ್ಸಿಗೆ ಬಂತು ಈ ಕವಿತೆ ಬರೆಯಲು?
ಹೌದು, ಅದು ಮನಸ್ಸು ಬಂತಂದರೆ ಕೆಲವರು ರಾಜಕೀಯ ವ್ಯಕ್ತಿಗಳೇ ಇರ್ತಾರೆ.
ಹೌದು.
ಅವರು ಮುಂದೆ ಹೋಗಿ ಬರೋದಿಲ್ಲ. ಅವರ ಯಾರು ಹಿಂಬಾಲಕರು ಅವರೆಲ್ಲ ಕೆಲಸಗಳನ್ನು ಮಾಡಬೇಕು.
ಹಿಂಬಾಲಕರು ಮಾಡುವಂಥದ್ದು.
ಮುಂದೆ ಅವರಿಗೆ ಏನಾದರೂ ಅಥವಾ ರಾಜಕೀಯ ವಿಷಯದಲ್ಲಿ ಅಥವಾ ಚುನಾವಣೆ ಸಮಯದಲ್ಲಿ ಅಥವಾ ಬೇರೆ ಧಾರ್ಮಿಕ ಸಂದರ್ಭದಲ್ಲಿ ಅಥವಾ ಚುನಾವಣೆಗೆ ರಾಜಕೀಯಕ್ಕೆ ಅದನ್ನು ಹೋಲಿಸಿದಾಗ ಆವಾಗ ಕೂಡ ಎಲ್ಲರೂ ಹಿಂಬಾಲಕರೇ ಅಥವಾ ಅವರ ಸ್ವಯಂ ಸೇವಕರೇ ಅಥವಾ ಅವರ ಸಹಚರರೇ ಇರ್ತಾರೆ.
ಹಿಂಬಾಲಕರಿಗೆ. ಹ್ಮ್. ಹ್ಮ್ ಹ್ಮ್ ಹ್ಮ್.
ಅಂದರೆ ಅವರೆಲ್ಲರೂ ಯಾರು ಮಧ್ಯಮ ವರ್ಗದವರು, ಬಡವರೆಲ್ಲರೂ ಆಗಿರ್ತಾರೆ.
ಖಂಡಿತ ಬಡವರು. ಹ್ಮ್.
ಅವರು ತಮ್ಮ ನಾಯಕನಿಗಾಗಿ ಮುಂದೆ ಹೋರಾಡ್ತಾರೆ.
ಹ್ಮ್. ಮುಂದೆ ಹೋರಾಡುವಂಥದ್ದು.
ಆದರೆ ಸಾಯುವುದು ಕೂಡ ಅವರೇ, ನಾಳೆ ಸಾಯುವುದು ಕೂಡ ಅವರೇ.
ಹ್ಮ್. ಅವರೇ ಅವರೇ. ಹೌದು.
ಆದರೆ ಅವರು ದೊಡ್ಡವರು ಯಾರು ಬರುವುದಿಲ್ಲ, ಬರ್ತಾರೆ, ಒಂದಿಷ್ಟು ಹಣ ಕೊಡ್ತಾರೆ, ಹೋಗ್ತಾರೆ ಅಷ್ಟೇ.
ಬರುವುದಿಲ್ಲ. ಹ್ಮ್. ಹ್ಮ್. ಹೋಗ್ತಾರೆ.
ಆದರೆ ಸಾಯುವುದು ಬದುಕಿಗೆ ಒಂದು ಅಂದರೆ ಒಂದು ಹಾಗೆ ಬದುಕನ್ನು ಒಂದು ರೀತಿಯಲ್ಲಿ ಹೌದು ಪ್ರೀತಿಯಲ್ಲಿ ನೋಡುವುದಿಲ್ಲ ಅವರು.
ಹೌದು. ಖಂಡಿತ. ಮಾತ್ರ ತುಂಬ ಜನರಿಗೆ ಅದು ಇನ್ನೂ ಅರ್ಥ ಆಗೋದಿಲ್ಲ, ಆ ಥರ ಮಾಡ್ತಾ ಇದ್ದಾರೆ ಅನ್ನೋದು ಗೊತ್ತಾಗೋದಿಲ್ಲ, ಅರ್ಥ ಆಗೋದಿಲ್ಲ.
ಇನ್ನೂ ಅರ್ಥ ಆಗುವುದಿಲ್ಲ. ಇಂದಿನ ಯುವಕರಿಗೆ ಎಷ್ಟು ಹೇಳಿದ್ರು ಅರ್ಥ ಆಗುವುದಿಲ್ಲ.
ಹೌದು.
ಆದರೆ ಅವರು ಮುಂದೆ ಹೋಗ್ತಾರೆ. ನಾವು ಸ್ವಲ್ಪ ಅವರಿಗೆ ಕೆಲವರಿಗೆ ಸ್ವಲ್ಪ ಆಸಕ್ತಿ ಇರ್ತದೆ, ಅಂದರೆ ರಾಜಕೀಯದಲ್ಲಿ ನಾವು ಸಹ ಮುಂದೆ ಬರಬೇಕು, ನಾವೇನಾದರೂ ಹೊಗಳಿ ಸಾಕು, ಬದುಕನ್ನು ಇದು ಮಾಡ್ತಾರೆ.
ಖಂಡಿತ. ಹೌದು. ಮುಂದೆ ಬರಬೇಕಂತ ಯಾರಾದರೂ ಒಂದು ಸ್ವಲ್ಪ ಹೊಗಳಿದ್ರೆ ಸಾಕು, ಭ್ರಮೆಯಲ್ಲಿ ಅದೇ ಬದುಕು ಅಂದ್ಕೊಳ್ತಾರೆ, ಮುಂದಕ್ಕೆ ಹೋಗ್ತಾರೆ.
ನಾಳೆ ನಮಗೆ ತೊಂದರೆ ಬರ್ತದೆ, ನಮ್ಮ ಸಂಸಾರಕ್ಕೆ ಅಥವಾ ನಮ್ಮ ಜೀವನಕ್ಕೆ ತೊಂದರೆ ಬರ್ತದೆ ಅಂತ ಅವ್ರಿಗೆ ಗೊತ್ತಿರೋದಿಲ್ಲ.
ಗೊತ್ತಿರೋದಿಲ್ಲ ಅವರಿಗೆ. ಖಂಡಿತ. ಹೌದು ಹೌದು ಹೌದು.
ಹಾಗಾಗಿ ನಾನು ಕರೆ ನೀಡಿದ್ದು, ಯಾರು ದೊಡ್ಡವರು ಕೂಡ, ಗಣ್ಯ ವ್ಯಕ್ತಿಗಳು ಕೂಡ ನಮ್ಮ ಜೊತೆ ಬರಲಿ, ಅವರು ಸಹ ಸಾಮಾನ್ಯ ವ್ಯಕ್ತಿಯಂತೆ ಇರಬೇಕು.
ಹ್ಮ್. ಹ್ಮ್. ಹ್ಮ್ ಹ್ಮ್ ಹ್ಮ್. ಬರಲಿ ಅಂತ ಹೇಳಿ. ಹ್ಮ್. ಹ್ಮ್ ಹ್ಮ್ ಹ್ಮ್.
ಅಂದರೆ ಹಾಗೆ ನನ್ನ ಒಂದು ಆಶಯವನ್ನು ನಾನು ವ್ಯಕ್ತಪಡಿಸಿದ್ದು ಹಾಗೆ.
ಹೌದು ಹೌದು. ಹಾಂ, ಅಲ್ಲ, ತುಂಬ ಚೆನ್ನಾಗಿತ್ತು ಅದು ಕವಿತೆ.
ಹೌದು
ಈಗ ನೀವು ಎರಡೂ ಕವಿತೆ ತುಂಬ ಉದ್ದ ಇದ್ವು, ತುಂಬ ಚೆನ್ನಾಗಿದ್ವು.
ಹೌದು ಹೌದು ಹೌದು.
ಮೂರನೇ ಕವಿತೆ ಖಂಡಿತ ಓದಲಿಕ್ಕೆ ಆಗಲಿಕ್ಕಿಲ್ಲ, ಸಮಯ
ಸಣ್ಣದು ಬರೆಯಲ್ಲ ಅಬಾಬಿ ಒಂದು ಎರಡು ಸಣ್ಣ ಚಿಕ್ಕದಿದೆ ಅದು.
ಚಿಕ್ಕದಿದೆಯಾ? ಯಾಕಂದರೆ ಮುಕ್ತಾಯದ ಹಂತಕ್ಕೆ ಬಂದಿದ್ದೀವಿ, ಓದಿ.
ಓದಿದ?
ಹಾಂ.
ಬೇಡ, ಅಬಾಬಿ ಬೇಡ, ಒಂದು ಸಣ್ಣದು ಓದ್ತೇನೆ.
ಹಾಂ ಸರಿ.
ಅದು ಗುಬ್ಬಚ್ಚಿದು.
ಹಾಂ,
ಪುರ್ರನೆ ಹಾರಿ ಹೋದ ಗುಬ್ಬಚ್ಚಿಗೆ ಹಾರಲು ಕಲಿಸು ಬಾ, ಹಾರಲು ಕಲಿಸು ಬಾ, ನೀರುಣಿಸುವೆ ಕಾಳುಣಿಸುವೆ ಎಂದ ನಮ್ಮನೆ ಪೋರನದು ಇದೇನಿದು ಶೋಧನೆ. ಕಾಡು ನಾಡಿನ ನಡುವೆ ಉಸಿರು ಕಟ್ಟುವ ಬದುಕು ತನ್ನದೆನ್ನುವ ಗುಬ್ಬಚ್ಚಿಯದು ಅರಣ್ಯರೋದನೆ, ತನ್ನದೆನ್ನುವ ಗುಬ್ಬಚ್ಚಿಯದು ಅರಣ್ಯರೋದನೆ. ಯಾವ ಪೀಳಿಗೆ ಕಾಣುವುದೋ ಯಾವ ಪೀಳಿಗೆ ಕಾಣದಾಗುವುದೋ, ಒಂದು ಗುಡುಕು ಕಾಳಿಗೆ ಒಂದು ಹನಿಯ ನೀರಿಗೆ ಗುಬ್ಬಚ್ಚಿ ಗೂಡು ತೊರೆದು ಹಾರಿದೆ. ನಾವು ನೀಡಿದ ಸಾವಿಗೆ, ನಾವು ನೀಡಿದ ಸಾವಿಗೆ.
ಚೆನ್ನಾಗಿತ್ತು. ಮೂರು ಕವಿತೆಗಳು ತುಂಬಾ ಚೆನ್ನಾಗಿದ್ವು, ಅರ್ಥಪೂರ್ಣ ಆಗಿದ್ವು. ಹಾಗಾಗಿ ನಾವೀಗ ಕೊನೆಯ ಹಂತಕ್ಕೆ ಬಂದಿದ್ದೇವೆ.
ಆಯ್ತು ಮೇಡಮ್.
ನಮ್ಮ ವೀಕ್ಷಕರಿಗೆ ನೀವೇನನ್ನು ಹೇಳಲಿಕ್ಕೆ ಇಷ್ಟಪಡ್ತೀರಿ?
ಸಾಹಿತ್ಯ ವಿಚಾರದಲ್ಲಿ ಹೇಳುವುದಿದ್ರೆ, ಯುವಕರು ಅಂದರೆ ಇಂದಿನ ಯುವಕರು ಸಾಹಿತ್ಯ ಕ್ಷೇತ್ರದಲ್ಲಿ ಸುಮಾರು ಜನ ಇದ್ದಾರೆ. ಯಾಕಂದರೆ ಸಾಹಿತ್ಯ ಅಂದ ಕೂಡಲೇ ಕೆಲವರಿಗೆ ಒಂದು ಆಸಕ್ತಿ ಇರ್ತದೆ, ಬರಿಬೇಕು, ಓದಬೇಕು ಅನ್ನೋ ವಿಚಾರದಲ್ಲಿರ್ತದೆ. ಹಾಗೆ ಪ್ರತಿ ಮನೆಯಲ್ಲೂ ತನ್ನ ತಂದೆ ತಾಯಿಗಳು ಕೂಡ ತನ್ನ ಮಕ್ಕಳಿಗೆ ಸಾಹಿತ್ಯದ ಬಗ್ಗೆ ಹೆಚ್ಚು ಆಸಕ್ತಿಯನ್ನು, ಒಲವನ್ನು ಮೂಡಿಸಬೇಕು, ಪ್ರೋತ್ಸಾಹವನ್ನು ನೀಡಬೇಕು. ಕೇವಲ ಶಾಲೆ ಪುಸ್ತಕಗಳು, ಓದು, ಪಠ್ಯ ಚಟುವಟಿಕೆಗಳು ಅದನ್ನು ಮಾತ್ರ, ಅಂದರೆ ಮಾರ್ಕ್ಸ್ಗಳು, ಇಂದಿನ ಆ ಒಂದು ಒತ್ತಡಗಳನ್ನು ಸ್ವಲ್ಪ ಕಡಿಮೆ ಮಾಡಿ ಸಾಹಿತ್ಯದ ಪ್ರಕಾರಗಳನ್ನು ಸ್ವಲ್ಪ ಅವರಿಗೆ ಮಕ್ಕಳಿಗೆ ಹೇಳಬೇಕು. ಸಾಹಿತ್ಯ ಬರೆಯುವಂಥದ್ದು ರಚನೆ ಮಾಡಬೇಕು, ಕಥೆ ಆಗಲಿ ಕವನ ಆಗಲಿ ಲೇಖನಗಳಾಗಿ ಬರೆದು ಅವರಿಗೆ ಪ್ರೋತ್ಸಾಹವನ್ನು ನೀಡಬೇಕು. ಮಕ್ಕಳಿಗೆ ಒಂದು ಮನಸ್ಸನ್ನು ಒಂದು ತೃಪ್ತಿಪಡಿಸುವಂಥ ಕ್ಷೇತ್ರಗಳಿಗೆ ಕರ್ಕೊಂಡು ಹೋಗಬೇಕು ಎನ್ನುವುದು ನಾನು ಹೆತ್ತವರ ಹತ್ರ ನಾನು ಕಳಕಳಿಯಿಂದ ಕೇಳ್ತಾ ಇದ್ದೇನೆ.
ಖಂಡಿತ. ಹ್ಞೂ ಖಂಡಿತ ಜ್ಞಾನ ಭಂಡಾರವನ್ನು ಹೆಚ್ಚಿಸಿಕೊಳ್ಳೋದು ಪುಸ್ತಕಗಳನ್ನು ಓದುವುದರ ಮೂಲಕ.
ಹೆಚ್ಚಿಸಿಕೊಳ್ಳುವಂಥದ್ದು ಪುಸ್ತಕಗಳು ಓದಬೇಕು.
ತುಂಬ ಖುಷಿಯಾಯಿತು ಸರ್ ನಿಮ್ಮೊಂದಿಗೆ ಮಾತನಾಡಿ. ನಿಮ್ಮ ಸಾಹಿತ್ಯ ಕೃಷಿ ಹೀಗೆ ಮುಂದುವರಿಲಿ, ನಮ್ಮ ಸಮಾಜಕ್ಕೆ ಉತ್ತಮ ಕೊಡುಗೆಯಾಗಲಿ ಅಂಥೇಳಿ ಸ್ಪಂದನ ವಾಹಿನಿಯ ಪರವಾಗಿ ನಿಮಗೆ ಶುಭ ಹಾರೈಸ್ತಿದ್ದೇನೆ.
ಧನ್ಯವಾದ ಮೇಡಮ್, ಧನ್ಯವಾದ, thanks.
ಇದು ಇಂದಿನ ಕವಿ ಸಮಯ. ಮುಂದಿನ ಕವಿ ಸಮಯದಲ್ಲಿ ಮತ್ತೊಮ್ಮೆ ನಿಮ್ಮನ್ನು ಭೇಟಿಯಾಗ್ತೇನೆ. ಅಲ್ಲಿಯವರೆಗೆ ನೋಡ್ತಾ ಇರಿ ಸ್ಪಂದನ.